ಆತ್ಮೀಯ ಸ್ಪಂದನ ವಾಹಿನಿಯ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮ ಆರೋಗ್ಯ ಸ್ಪಂದನದ ವಿಚಾರವಾಗಿ ಗಿರಿಜಾ ಸರ್ಜಿಕಲ್ಸ್ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಉಡುಪಿಯ ಮಟ್ಟಿಗೆ ಹೇಳೋದಾದರೆ ಸರ್ಜಿಕಲ್ಸ್ ವಿಭಾಗದಲ್ಲಿ ಅದ್ಭುತ ಸಾಧನೆಗಳನ್ನು ಕಳೆದ ಹಲವಾರು ವರ್ಷಗಳಿಂದ ಮಾಡ್ತಾ ದಿನದಿಂದ ದಿನಕ್ಕೆ ಜನಸೇವೆ ಮತ್ತು ಆರೋಗ್ಯ ಸೇವೆ ಎರಡರಲ್ಲೂ ಮುಂಚೂಣಿಯಲ್ಲಿರುವಂತಹ ಸಂಸ್ಥೆ ಗಿರಿಜಾ ಸರ್ಜಿಕಲ್ಸ್. ಹಾಗಿದ್ರೆ ಈ ಸರ್ಜಿಕಲ್ ಸಂಸ್ಥೆ ನಡ್ಕೊಂಡು ಬಂದ ದಾರಿ ಏನು, ಇವರು ಎದುರಿಸ್ತಿರುವ ಸವಾಲುಗಳೇನು, ಜೊತೆಗೆ ಈ ಎಲ್ಲ ಆಧುನಿಕ ಯುಗದಲ್ಲೂ ಅಪ್ಡೇಟ್ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್. ಇಂತಹ ಸಂದರ್ಭದಲ್ಲೂ ಕೂಡ ಜನರಿಗೆ ಬೇಕಾದ ಆರೋಗ್ಯ ವಿಚಾರಗಳಿಗೆ ಬೇಕಾದಂತಹ ಸಲಕರಣೆಗಳನ್ನು ಸರಬರಾಜು ಮಾಡುವಂತಹ ಅದ್ಭುತ ಸೇವೆಯನ್ನ ಕೈಗೊಂಡಿರುವಂತಹ ಗಿರಿಜಾ ಸರ್ಜಿಕಲ್ಸ್ ಇದರ ಮಾಲಕರಾಗಿರುವಂತಹ ರವೀಂದ್ರ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಆತ್ಮೀಯ ಕಾರ್ಯಕ್ರಮ ಸ್ವಾಗತಿಸ್ಕೊಳ್ತೇನೆ. ನಮಸ್ತೆ ಸರ್.
ನಮಸ್ಕಾರ.
ಸರ್, ಕಳೆದ ಅನೇಕ ವರ್ಷಗಳಲ್ಲಿ ಸರ್ಜಿಕಲ್ಸ್ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಿ ಸರ್. ಒಂದ್ಸಲ ಹಿಂದಿರುಗಿ ನೋಡಿದಾಗ ಏನ್ ಅನಿಸುತ್ತೆ ಸರ್, ಈ ಮಟ್ಟಕ್ಕೆ ಬೆಳೆದು ಬೇರೆ ಬೇರೆ ನಗರಗಳಲ್ಲಿ ನಿಮ್ಮ ಶಾಖೆಗಳನ್ನು ವಿಸ್ತರಣೆ ಮಾಡಿದಾಗ ದಿನಂಪ್ರತಿ ನೀವು ಬೆಳೀತಾ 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 ಹೋದಾಗ ಏನ್ ಅನಿಸುತ್ತೆ ಸರ್ ಫಸ್ಟ್ ಡೇ ಫಸ್ಟ್?
ಹಾಂ, ಇಲ್ಲ, ನಮ್ಮದು ಈ ಫೀಲ್ಡಿಗೆ ಸಾಮಾನ್ಯವಾಗಿ ನನಗೆ ಒಂದು ಸಾಧಾರಣ ಇಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಈ ಫೀಲ್ಡಲ್ಲಿ. ನಾನು ಮುಂಚೆ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡ್ತಿದ್ದೆ. ಆನಂತರ ನಮ್ಮದು ಹೋಲ್ಸೇಲ್ ಡಿವಿಷನ್ ಇತ್ತು, ಅದರಲ್ಲಿ ಫಾರ್ಮಾ, ಸರ್ಜಿಕಲ್ ಎಲ್ಲ ಇತ್ತು. ಸುಮಾರು ಐದು ವರ್ಷ ಐದು ಆರು ವರ್ಷದ ಹಿಂದೆ, ಕೊರೋನಾ ಬರುವ ಮೊದಲು ಒಂದು ವರ್ಷದ ಮೊದಲೇ ನಾವು ನಮ್ಮ ಗಿರಿಜಾ ಸರ್ಜಿಕಲ್ಸ್ ಇದಂತ ಹೇಳಿದರೆ ಹೊಸ ಕಾನ್ಸೆಪ್ಟ್ ಎಂತ ಹೇಳಿದರೆ, ಈಗ ಮೆಡಿಕಲಲ್ಲಿ ಎಲ್ಲವೂ ಸಿಗ್ತವೆ, ಈ only surgical products under one roof ಅಂತೇಳಿ ಇಲ್ಲಿ ಎಲ್ಲೂ ಇರಲಿಲ್ಲ. ಅದು ಅದು ಸ್ಪೆಷಲಿ ರಿಟೇಲ್ ಎಲ್ಲೋ ಇಲ್ಲಿ ಎಲ್ಲೂ ಇರಲಿಲ್ಲ. ಉಡುಪಿ, ಮಂಗಳೂರು, ಕುಂದಾಪುರ, ಇವನು ಬೆಂಗಳೂರಲ್ಲೂ ಇರಲಿಲ್ಲ ಅದು. ಈಗಲೂ ಆ ಥರದ್ದೇನು ಕೆಲವು ಕಡೆ ಸ್ಟಾರ್ಟ್ ಆಗಿದೆ ಬಿಟ್ಟರೆ ನಾವು ಮಾಡಿದ ನಂತರ ಫುಲ್ಲಿ ಫ್ಲೆಡ್ಜ್ಡ್ ಸರ್ಜಿಕಲ್ ಶೋರೂಮ್ ಅಂತೇಳಿ ಎಲ್ಲೂ ಇಲ್ಲ, ಈಗಲೂ ಇಲ್ಲ ನಮ್ಮದು ಬಿಟ್ಟರೆ. ಹಾಗಾಗಿ ಅದೊಂದು ಹೊಸ ಕಾನ್ಸೆಪ್ಟ್ ಜನರಿಗೆ ನಾವು ಇಂಟ್ರೊಡ್ಯೂಸ್ ಮಾಡಿದ್ದು. ಸುರಿಗೆ ನಮಗೆ ಭಾರಿ ಕಷ್ಟ ಆಯಿತು. ಯಾಕಂತ ಹೇಳಿದರೆ ಸರ್ಜಿಕಲ್ಸ್ ಅಂತ ಹೇಳಿದ ಜನರು ತಲೆಗೆ ಹೋಗುವಂಥದ್ದು ಸರ್ಜಿಕಲ್ ಸರ್ಜರಿ ಮಾಡುವಂಥದ್ದು ಅಂತೇಳಿ.
Surgery ಮಾಡಿ
ಹಾಗಾಗಿ ಈ ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ನಾವು ತುಂಬ ಪ್ರಯತ್ನ ಪಟ್ಟಿದ್ವಿ.
ಪ್ರತಿಯೊಬ್ಬನಿಗೂ ಅಗತ್ಯ ಬೇಕಾದ್ದು ಸಿಗ್ತದೆ ಅನ್ನೋದು.
ಹಾಂ ಹೌದು, ಸಿಗ್ತದೆ ಅನ್ನೋದನ್ನು ಮತ್ತು ಏನೆಲ್ಲ ಸಿಗ್ತದೆ ಅನ್ನುವಂಥದ್ದನ್ನು. ಈಗ ನಿಮಗೆ ಅಲ್ಲಿ ಡಯಾಪರ್ ಸಿಗ್ತದೆ, ರಿಟೇಲ್ ಪ್ರೈಸಿಗೆ ವೀಲ್ ಚೇರ್ ಸಿಗ್ತದೆ, ಅದನ್ನು ನಾವು ಅವರಿಗೆ ಜನರಿಗೆ ಮುಟ್ಟಿಸಬೇಕಿತ್ತು. ಈ ಸರ್ಜಿಕಲ್ಗಲ್ಲೇ ಇಂಥವುಗಳು ಇದೆ ಗಿರಿ ಸರ್ಜಿಕಲಲ್ಲಿ ಅಂತೇಳಿ. ಅಂದರೆ ನಾವು ಪಬ್ಲಿಕ್ಕಿಗೆ ಕಾನ್ಸಂಟ್ರೇಟ್ ಮಾಡಿದ್ರಿಂದ ಇದು ನಮಗೆ ಕೆಲವೊಂದು ವೀಡಿಯೋಗಳನ್ನು ಮಾಡಬೇಕಾಗಿ ಬಂತು, ಕೆಲವೊಂದು ಟಿ ವಿ ಕಾರ್ಯಕ್ರಮಗಳನ್ನು ಮಾಡಿ ಮಾಡಬೇಕಾಗಿ ಬಂತು. ಭಾಳ ಚಾಲೆಂಜ್ ಇತ್ತು, ಚಾಲೆಂಜಿಂಗ್ ಆಗಿ ಇತ್ತಿದು. ಈಗ ಕೆಲವರು ಮಾಡುವವರಿಗೆ ಸುಲಭ ಇದೆ, ನಮ್ಮ ಕಾನ್ಸೆಪ್ಟನ್ನು ಇಟ್ಕೊಂಡು ಮಾಡುವವರಿಗೆ ಸುಲಭ ಆಗ್ತದೆ.
ಹೌದು,
ಹಾಗೆ ನಮಗೂ ಕೂಡ ತೊಂದರೆ ಇಲ್ಲ.
ನೀವೊಂದು ಪ್ಲಾಟ್ಫಾರ್ಮ್ ಅನ್ನು ಹಾಕಿಕೊಟ್ಟು
ಈಗ ಆ ಪ್ಲಾಟ್ಫಾರ್ಮ್ ಹಾಕಿ ಕೊಟ್ಟಿದ್ದೇವೆ ನಾವು, ಸ್ಪೆಷಲಿ ಸರ್ಜಿಕಲ್ ವಿಷಯದಲ್ಲಿ.
ಸರಿ
ಹಾಗಾಗಿ ತೊಂದರೆ ಇಲ್ಲ. ಒಂದು ಐದು ವರ್ಷದಿಂದ ನಾವು ಈಗ ಉಡುಪಿಯಲ್ಲಿ ಪ್ರಥಮ ಬ್ರಾಂಚನ್ನು ಮಾಡಿರುವಂಥದ್ದು. ನಮ್ಮ ನಂತರ ಕೋವಿಡ್ ಬಂತು. ಕೋವಿಡ್ ಬಂದಾಗ ನಮಗೆ ಆ ಜನರಿಗೆ ಸರ್ವಿಸ್ ಕೊಡಲಿಕ್ಕೆ ಭಾಳ ಒಳ್ಳೆಯದಾಯಿತು. ಆ ಸಂದರ್ಭದಲ್ಲಿ ಬೇರೆ ಯಾರೂ ಇರಲಿಲ್ಲ ಆ ಥರ ಈ ಥರ ಸರ್ವಿ ಸರ್ವಿಸ್ ಕೊಡುವವರು.
ಅಲ್ಲ, ಆಗ ಬೇಕಾಗಿದ್ದ ಮೂಲಭೂತವಾಗಿ ಬೇಕಾಗಿದ್ದ ಸರ್ಜಿಕಲ್ಸ್
ಆ ಸಂದರ್ಭ ಸರ್ಜಿಕಲ್ಸ್ಗಳು ಬೇಕಾಗಿತ್ತು, ಮಾಸ್ಕ್ ಆಗಲಿ, ಹೌದು, ಎಲ್ಲವೂ ಎಲ್ಲ ಐಟಮ್ಗಳು.
ಮಾಸ್ಕ್ ಇಂದ ಹಿಡಿದು ಸ್ಯಾನಿಟೈಸರ್. ಸರ್, ಈ ಕೊರೋನಾ ಬಂದಾಗ ಒಂದಷ್ಟು ಅಗತ್ಯವಾಗಿ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಸರ್ಜಿಕಲ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಿಗುವಂಥದ್ದಾಗಿತ್ತು.
ಹೌದು,
ಈ ಸಂದರ್ಭದಲ್ಲಿ ಹೇಗಾಯ್ತು ಸರ್?
ಇಲ್ಲ ಆವಾಗ ತುಂಬ ಜನರಿಗೆಲ್ಲ ತುಂಬ ಸಮಸ್ಯೆ ಆಯಿತು. ಮತ್ತು ಎಲ್ಲ ಸ್ಟಾಕ್ ಇಲ್ಲದೆ ಎಲ್ಲ ಕಡೆ, ನಮ್ಮ ಉಡುಪಿ ಮಂಗಳೂರು ಅಂತೇಳಿ ಎಲ್ಲ ಆಲ್ ಓವರ್ ಇಂಡಿಯಾ ಅದು.
ಅಲ್ಲ, ಅದು ನಮಗೆ ಆಘಾತ, ಅದು ಏನ್ ಮಾಡಬೇಕು ಅಂತ ಗೊತ್ತ ಗೊತ್ತಿ
ಹೌದು ಹೌದು ಹೌದು, ಯಾರು ಹೊಸ್ತದು ಏನು ಮಾಡಬೇಕಂದ್ರೆ ಯಾರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಕೆಲವೊಂದು ಪ್ರಾಡಕ್ಟ್ನ ಬಗ್ಗೆ ನಾಲೆಜ್ ನಮಗೂ ಗೊತ್ತಿಲ್ಲ. ಎನ್ ನೈಂಟಿ ಫೈವ್ ಮಾಸ್ಕ್ ಅದರ ಬಗ್ಗೆ ಗೊತ್ತಿತ್ತು ಬಿಟ್ಟರೆ ಅದನ್ನು ಅಷ್ಟು ಹತ್ತಿರದಲ್ಲಿ ನೋಡಿರುವಂಥದ್ದು ಅದಾಗಲಿ, ಕೆಲವೊಂದು ವ್ಯಾಪಾರ ಇದು ಅದ ಪಲ್ಸ್ ಆಕ್ಸಿಮೀಟರ್ಗಳಾಗಲಿ ಅದರ ಉಪಯೋಗಗಳು ಏನು ಅಂತ ಗೊತ್ತಾಗಿರೋದೇ ಆ ಟೈಮಲ್ಲಿ.
ಎಸ್,
ಸೊ ಆವಾಗ ನಾವು ಇಮಿಡಿಯೇಟ್ ನಾವು ಅಪ್ಡೇಟ್ ಆದ್ವಿ. ಇಮಿಡಿಯೇಟ್ ಅಪ್ಡೇಟ್ ಆಗಿ ಏನೆಲ್ಲ ಬೇಕು ಅನಿವಾರ್ಯ, ಮತ್ತು ಜನರಿಗೆ ಇಲ್ಲಿ ರಿಕ್ವೈರ್ಮೆಂಟ್ ಕೂಡ ಇದ್ದಿತ್ತು.
ಅನಿವಾರ್ಯ
ನಾವು ಹಾಗಾಗಿ ನಮಗೆ ಕಾಂಟ್ಯಾಕ್ಟ್ ಎಲ್ಲ ಒಂದು ವರ್ಷ ಮೊದಲೇ ಸ್ಟಾ ಪ್ರಾರಂಭಿಸಿದ್ರಿಂದ ಈ ಬಿಸ್ನೆಸ್ಸನ್ನು ನಮಗೆ ಬಹಳ ಸುಲಭ ಆಯಿತು. ಹಾಗಾಗಿ ಇಲ್ಲಿ ಎಲ್ಲ ನಾವು ಉಡುಪಿ ಮಂಗಳೂರು ಭಾಗದಲ್ಲಿ ಹೆಚ್ಚಿನ ಜನರಿಗೆ ಈ ಮೆಡಿಕಲ್ ಶಾಪ್ಗಳಿಗೆ ಆಗಲಿ ಅವರೆಲ್ಲ ನಮ್ಮನ್ನೇ ಅವಲಂಬಿಸುವಾಗ ಆಗಿತ್ತು ಆ ಟೈಮಲ್ಲಿ. ಆದರೂ ನಾವು ಒಳ್ಳೆ ಸರ್ವಿಸನ್ನು ಕೊಟ್ಟಿದ್ವಿ, ನಮಗೆ ಒಳ್ಳೆ ಸಪ್ಲೈಯರ್ಸ್ ಇದ್ದರು, ಅಲ್ಲಿ ಇದು ಕಾಂಟ್ಯಾಕ್ಟ್ ಚೈನ್ ಆ ರೀತಿ ಇದ್ದರಿಂದ ನಮಗೆ ಒಳ್ಳೆ ಸರ್ವಿಸ್ ಕೊಡಲಿಕ್ಕೆ ಬಂತು ಇಲ್ಲಿ.
ಅಂತೂ ಆ ಟೈಮಲ್ಲಂತೂ ನಿಮಗೆ ಬಿಡುವೇ ಇಲ್ಲದಂತಹ ಕೆಲಸಗಳಾಗಿತ್ತು ಅಂತ.
ಹ್ಞೂ ಹೌದು ಹೌದು,
ಬೇರೆಯವರೆಲ್ಲ ಮನೆಯಲ್ಲಿ ಒಂದು ರೆಸ್ಟ್ ಅಂತ ಮಾಡದಿದ್ರೆ ನಿಮ್ಗೆ ಆ ಟೈಮಲ್ಲಂತೂ ರೆಸ್ಟೇ ಇರಲಿಲ್ಲ.
ಹಾಂ, ಇರಲಿ ಇರಲಿ ಇರಲಿ. ಆ ಟೈಮಲ್ಲಿ ನಾವೇ ಬ್ಯುಸಿ ಇದ್ದದ್ದು ಇದ್ದದ್ರಲ್ಲಿ ಬ ತುಂಬ ಬ್ಯುಸಿ ಇದ್ವಿ. ಮತ್ತು ಈ ತುಂಬ ಚಾಲೆಂಜಿಂಗ್ ಆಗಿತ್ತು, ಟ್ರಾನ್ಸ್ಪೋರ್ಟ್ ಸಮಸ್ಯೆ, ಅಲ್ಲಿಂದ ತರುವಂಥದ್ದು, ತಗೊಂಡು ಹೋಗುವಂಥದ್ದು, ಅದೆಲ್ಲ ತುಂಬ ಸಮಸ್ಯೆಗಳಿದ್ವಿ.
ಒಂದು ಅಲ್ಲಲ್ಲಿ ಚೆಕ್ಕಿಂಗ್ಗಳು, ಪರ್ಮಿಷನ್ಗಳು.
ಹಾಂ, ಚೆಕ್ಕಿಂಗ್ಗಳು, ಮತ್ತು ಇಲ್ಲಿ ನಮ್ಮದು ಹಾಂ ಪರ್ಮಿಷನ್ಗಳು, ಮತ್ತು ಜಿಲ್ಲಾಡಳಿತಕ್ಕೆ ಅವರದ್ದು ರಿಕ್ವೈರ್ಮೆಂಟ್ಸ್ಗಳು, ಹಾಸ್ಪಿಟಲ್ಗಳ ಗೌರ್ಮೆಂಟ್ ಹಾಸ್ಪಿಟಲ್ ರಿಕ್ವೈರ್ಮೆಂಟ್, ಹಾಂ ಭಾಳ ಸಮಸ್ಯೆಗಳಿದೆ.
ಹೌದು, ಒಂದು ಒಂದು ಗಡಿ ಪ್ರದೇಶದಿಂದ ಈಚೆ ಬರ್ಬೇಕಾದ್ರೆ ಒಂದು ಅದು ಅದಕ್ಕೊಂದಷ್ಟು.
ಅದಕ್ಕೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ಜಿಲ್ಲಾಡಳಿತ ಆಗಲಿ, ಮತ್ತು ನಮ್ಮ ಇಲ್ಲಿ ಡ್ರಗ್ ಡಿಪಾರ್ಟ್ಮೆಂಟ್ನವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆಲ್ಲ ಆ ಟೈಮಲ್ಲಿ. ಅವರ ಸಪೋರ್ಟಿಂದ ನಾವು ಮಾಡಲಿಕ್ಕೆ ಆಯಿತು ಆ ಸಂದರ್ಭಗಳಲ್ಲಿ. ಒಳ್ಳೆ ಸರ್ವಿಸ್ ಆ ಟೈಮಲ್ಲಿ ಕೊಟ್ಟಿದೆ.
ಸರ್, ಈಗ ನೀವು ಆರಂಭ ಮಾಡಿದಂತಹ ಸರ್ಜಿಕಲ್ ಸೆಕ್ಷನ್ಗಳು ಮತ್ತು ಈಗ ಇದ್ರ ನಡುವೆ ಏನು ವ್ಯತ್ಯಾಸಗಳಾಗಿದ್ದಾನೆ ಅಂದ್ರೆ, ಒಬ್ಬ ಸರ್ಜಿಕಲ್ ಏನು ಸಂಸ್ಥೆಯನ್ನ ಆರಂಭ ಮಾಡುವವನಿಗೆ ಏನು ಮುಖ್ಯವಾದ ಚಾಲೆಂಜ್ ಇರುತ್ತೆ ಸರ್?
ಹ್ಞೂ ಹ್ಞೂ ಅಲ್ಲ, ಸರ್ಜಿಕಲ್ ಚಾಲೆಂಜಸ್ ಅನ್ನುವಂಥದ್ದು ಏನಿಲ್ಲ ನಿಮಗೆ. ಅಲ್ಲಿ ಹೇಗಂತ ಹೇಳಿದ್ರೆ ಕ್ವಾಲಿಟಿ ಪ್ರೊಡಕ್ಟ್ಸನ್ನು ಕೊಡುವಂಥದ್ದು ಇದು ಬಹಳ ಮುಖ್ಯ. ಇಲ್ಲಿ ಇಲ್ಲಿ ಜನರಿಗೂ ನಾವು ಹೆಚ್ಚಿನ ಬಗ್ಗೆ ನಾಲೆಜ್ ಇರುವುದಿಲ್ಲ.
ಈ ಬೇರೆ ಫೀಲ್ಡ್ಗಳಲ್ಲಿ ಹೇಗಾದರೆ ಡ್ರೆಸ್ ತಗೊಳ್ಳುವಾಗ ಅವರಿಗೆ ಒಂದು ನಾಲೆಜ್ ಇರ್ತದೆ, ತಗೊಳ್ತಾರೆ. ಈಗಲ್ಲ, ಇಲ್ಲಿ ನಾವು ಈಗ ನಮಗೆ ನಾಲೆಜ್ ಬೇಕು, ನಮ್ಮ ಸ್ಟಾಫಿಗೆ ನಾಲೆಜ್ ಬೇಕು. ಏನೋ ಇನ್ನು ಪ್ರಾಡಕ್ಟ್ ಬಗ್ಗೆ ನಾವು ಡೆಮೋ ಕೊಡಬೇಕಾಗ್ತದೆ, ಇದರ ಬಗ್ಗೆ ನಾಲೆಜ್ ಬೇಕು. ಮತ್ತು ಒಂದು ಯಾವುದೇ ಒಂದು ಕಂಪನಿ ಪ್ರಾಡಕ್ಟ್ಸ್ ತರುವ ನನ್ನ ಕ್ವಾಲಿಟಿಯನ್ನು ನಾವು ಅದನ್ನು ಚೆಕ್ ಮಾಡಿ ತರಬೇಕಾಗ್ತದೆ. ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ತರುವಾಗ ಅದು ಸಮಸ್ಯೆ ಬಂದಾಗ ಇಲ್ಲಿ ರಿಪೇರಿ ಮಾಡುವವರಿಲ್ಲ, ಗೊತ್ತಿರಬೇಕು.
ಮೊದಲು ಮೊದಲು ನಿಮಗೆ ಆಪರೇಟ್ ಮಾಡ್ಲಿಕ್ಕೆ ಗೊತ್ತಿರಬೇಕು,
ಮತ್ತು ಇಲ್ಲಿ ಹೇಗೆ ಅಂತ ಹೇಳಿದರೆ ನೋಡಿ, ಈಗ ನೀವು ಯಾವುದೇ ಮೆಡಿ ಇದು ನಿಮ್ಮದು ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸು, ಟಿ ವಿ ತನ್ನಿ, ಲ್ಯಾಪ್ಟಾಪ್ ತನ್ನಿ, ಇಲ್ಲಿ ನಿಮಗೆ ಜನ ಸಿಗ್ತಾರೆ ರಿಪೇರಿ ಮಾಡುವವರು, ಸರ್ವಿಸ್ ಸೆಂಟರ್ಗಳು ಇದ್ದಾವೆ ಇಲ್ಲಿ.
ಸರ್ವಿಸ್ ಸೆಂಟರ್ ಬೇಕು. ಇದೆ ಇಲ್ಲ
ಆದರೆ ಮೆಡಿಕಲ್ ಡಿವೈಸ್ಗಳಲ್ಲಿ ಇಲ್ಲಿ ಆ ಥರ ಯಾರು ಟೆಕ್ನಿಷಿಯನ್ ಅಂತೇಳಿ ಇಲ್ಲಿ ಸಿಗುವುದಿಲ್ಲ.
ಅವರಿಗೆ ಇಲ್ಲ
ಈಗ ಎಲೆಕ್ಟ್ರಿಷಿಯನ್ ಸಿಕ್ಕಾಗೆ ಇಲ್ಲಿ ಟೆಕ್ನಿಷಿಯನ್ ಅಂತೇಳಿ ಯಾರು ಸಿಗುವುದಿಲ್ಲ.
ಇಲ್ಲಿ
ನಾವು ಅದನ್ನು ಕಂಪನಿಗೆ ಕಳಿಸಬೇಕು. ಆ ಸಂದರ್ಭದಲ್ಲಿ ಆ ಮಧ್ಯೆ ಇವರಿಗೆ ಪೇಷಂಟ್ಗೆ ರಿಕ್ವೈರ್ಮೆಂಟ್ ಇದ್ದಾಗ ಅದನ್ನು ಫಿಲ್ ಫಿಲ್ಫಿಲ್ ಮಾಡಬೇಕು.
ರಿಕ್ವೈರ್ ಬದಲಿ ಬದಲಿ
ಅದಕ್ಕೆ ಅಂಥದ್ದೆಲ್ಲ ಸ್ವಲ್ಪ ಚಾಲೆಂಜ್ಗಳು ಇದೆ. ತೊಂದರೆ ಇಲ್ಲ, ಸರ್ವಿಸ್ ನಾವು ಮೈಂಡೆಡ್ ಮಾಡಿದಾಗ ಅದೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ನಾವು ಹೌದು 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 ಕಳಿಸಿ ಬರುವಂಥದ್ದು ತಿಂಗಳಗಟ್ಟಲೆ ಹೋಗ್ತದೆ.
ಅಂದ್ರೆ ನೀವು ಇದು ಲಾಂಗ್ ಪ್ರೊಸೆಸ್ ಕೂಡ ಹೌದು, ಒಂದು ಸಲ ಕಳಿಸಿ ಅದನ್ನು ಮತ್ತೆ ಬರ್
ನಾವು ಅವ್ರಿಗೆ ಸ್ಪೇರ್ ಕೊಡಬೇಕು, ಅವರಿಗೆ ಸರ್ವಿಸ್ ಆ ಥರ ಕೊಡಬೇಕು, ಯಾಕಂದರೆ ಅದು ಎಸೆನ್ಷಿಯಲ್. ಆಗ ಅನ್ನ ಅಂಥದ್ದೆಲ್ಲ ನಾವು ಸರ್ವಿಸ್ ಕೊಡೋದ್ರಿಂದ ನಮಗೆ ಇಲ್ಲಿ ಒಂದು ಒಳ್ಳೆಯ ಹೆಸರು ಕೂಡ ಬಂದಿದೆ.
ಹೌದು ಹಾಂ ಸರ್. ಈಗ ಎಲ್ಲೆಲ್ಲ ಶಾಖೆಗಳಿವೆ ಸರ್ ಸದ್ಯಕ್ಕೀಗ?
ಈಗ ಸದ್ಯಕ್ಕೆ ನಾವು ಶುರುವಿಗೆ ಇಲ್ಲಿ ಉಡುಪಿಯಲ್ಲಿ ಮಾಡಿದ್ವಿ. ಆನಂತರ ನಮ್ಮ ಮಂಗಳೂರು ಕಡೆಯಿಂದ ಎಲ್ಲ ರೆಸ್ಪಾನ್ಸ್ ಒಳ್ಳೆ ಬಂದದ್ರಿಂದ ಮಂಗಳೂರಲ್ಲಿ ಮಾಡಿದ್ವಿ. ನಾಲ್ಕು ವರ್ಷ ಹಿಂದೆ ಮಂಗಳೂರಲ್ಲಿ ಮಾಡಿದ್ವಿ. ಆನಂತರ ಕುಂದಾಪುರದಲ್ಲಿ ಮಾಡಿದ್ವಿ ಮೂರು ವರ್ಷ ಹಿಂದೆ. ಆನಂತರ ಮಣಿಪ ಮಂಗಳೂರಲ್ಲಿ ಇನ್ನೊಂದು ಬ್ರ್ಯಾಂಚ್ ಮಾಡಿದ್ದೇವೆ. ನಮಗೊಂದು ಸ್ವಲ್ಪ ಈ ಡಿಸ್ಪ್ಲೇಗೆಲ್ಲ ಸ್ವಲ್ಪ ಸ್ಪೇಸ್ ಕಡಿಮೆ ಆದ್ದರಿಂದ ಹಾಂ ಡಿಸ್ಟ್ರಿಬ್ಯೂಷನ್ ಆಗ್ತಂದರೆ ಅಲ್ಲಿ ಹತ್ತಿರದಲ್ಲೇ ಇನ್ನೊಂದು ಬ್ರಾಂಚ್.
ಡಿಸ್ಪ್ಲೇ ಅನುಕೂಲ ಆಗಿದೆ, ಡಿಸ್ಟ್ರಿಬ್ಯೂಷನ್ ಅನುಕೂಲ ಆಗಿದೆ.
ಆನಂತರ manipal ದಲ್ಲಿ ಈಗ ಸದ್ಯಕ್ಕೆ ಮಾಡಿದ್ದೇವೆ. ಇದೆ ನಮ್ಮದು ಪ್ಲ್ಯಾನ್ ಇದೆ. ಇನ್ನು ಮೂಡುಬಿದಿರೆ, ಪುತ್ತೂರು, ಇಲ್ಲಿ ಸೌತ್ ಕೇಂದ್ರ ಎಲ್ಲ ಕವರ್ ಮಾಡಿ ಆನಂತರ ಎಲ್ಲ ಆಲ್ ಓವರ್ karnataka ಮಾಡುವಂತಹ ಒಂದು ಪ್ಲ್ಯಾನ್ಗಳಿವೆ ನಮಗೆ.
ನಿಮಗೆ ಅಂದರೆ ಓಪನ್ ಮಾಡೋದಕ್ಕೆ ಸಾಕಷ್ಟು ಅನುಭವ ಇದೆ, ಶಾಖೆಗಳನ್ನು ಆರಂಭ ಮಾಡೋದಕ್ಕೆ ವ್ಯವಸ್ಥೆಗಳು ಮಾತ್ರ ಬೇಕಾಗಿ ಅಷ್ಟೇ, ಸ್ಟಾಫ್ ಬೇಕು,
ಹೌದು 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 ವ್ಯವಸ್ಥೆಗಳು ಬೇಕಾಗಿದೆ. ಹೇಗೆ ಸ್ಟಾಫ್ ಬೇಕು ಅದಕ್ಕೆ, ಅವ್ರನ್ನ ಟ್ರೈನ್ ಮಾಡಬೇಕು. ಒಂದೇ ಸರ್ತಿ ಬೇರೆ ಇದಾಗಿ ಹಾಕ್ಲಿಕ್ಕೆ ಒಂದೇ ಸರ್ತಿ ನಾಲ್ಕೈದು ಕಡೆ ಹಾಕಲಿಕ್ಕೆ ಆಗೋದಿಲ್ಲ.
ಹೋಗಿ ಹಾಕ್ಲಿಕ್ಕೆ.
ಅದನ್ನು ಒಂದೊಂದೇ ಒಂದೊಂದನ್ನು ನಾವು ಡೆವಲಪ್ಮೆಂಟ್ ಮಾಡ್ಕೊ ಹೋಗಬೇಕು.
ಸರಿ, ಈಗ ಇನ್ನೊಂದು ದೊಡ್ಡ ಕ್ವಶನ್ ಅಂದ್ರೆ ಜನಸಾಮಾನ್ಯನಿಗೆ ಇದ್ರ ಬಗ್ಗೆ ಮಾಹಿತಿಗಳು ಕಡಿಮೆ ಇರ್ತದೆ.
ಹ್ಞೂ
ಯಾಕಂದ್ರೆ ಇದು ನಮ್ಮ ಅನಿವಾರ್ಯತೆಗೆ ತೆಗೆದುಕೊಳ್ಳುವಂತ ಒಂದು ಪ್ರಾಡಕ್ಟ್. ಈಗ ಅಂದ್ರೆ ಯಾಕೆ ಅವರು ಅನಿವಾರ್ಯತೆ ಬಟ್ಟೆಗಳೆಲ್ಲ ನಮಗೆ ಡೈಲಿ, ಬಟ್ ಇದು ಹಾಗಲ್ಲ.
ಹೌದು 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 ಹೌದು
ನಮಗೆ ಏನಾದ್ರೂ ಒಂದು ಸಮಸ್ಯೆ ಆಯಿತು ಅಂದಾಗ್ಲೇ ನಾವು ಇದ್ರ ನೆನಪಾಗೋದು.
ನೆನಪಾಗುತ್ತೆ, ಕರೆಕ್ಟ್.
ಇಂಥ ಕಾಲಘಟ್ಟದಲ್ಲಿ ಜನರಿಗೆ ಇದರ ಅವೇರ್ನೆಸ್ ಬಹಳಷ್ಟು ಇಂಪಾರ್ಟೆಂಟ್ ಅನ್ನಿಸ್ತದೆ ಸರ್.
ಹ್ಞೂ ಹೌದು ಹೌದು ಖಂಡಿತ.
ಈಗ ಇದರಲ್ಲಿ ಇರುವ ನಿಮ್ಮಲ್ಲಿರುವ ಪ್ರಾಡಕ್ಟ್ಗಳ ಬಗ್ಗೆ ಒಂಚೂರು ಹೇಳಿ.
ಹ್ಞೂ
ಅಂದ್ರೆ ನಿಮ್ಮಲ್ಲಿ ಏನು ಬೇರೆ ಕಡೆ ಸಿಗದಂತ ಪ್ರಾಡಕ್ಟ್ಗಳು ಏನಿದೆ, ಜನಗಳಿಗೆ ಅದು ಯಾವ ತರ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ.
ಹ್ಞೂ ಅಲ್ಲ, ಈಗ ನಮ್ಮದು ಈ ಸೇಲ್ಸ್ ನಿಮಗೆಲ್ಲ ಗೊತ್ತಿರೋ ಮತ್ತೆ ವೀಲ್ ಚೇರ್ ಆಗಲಿ ಅದೆಲ್ಲ ಇದರ ಕೊಮೋಡ್ ಚೇರ್ಸ್, ಕೊಮೋಡ್ ಚೇರ್ಸಲ್ಲಿ ಜನರಿಗೆ ಗೊತ್ತಿಲ್ಲ. ಕೆಲವರು ಬಂದವರು ನೋಡ್ತಾರೆ, ಅಯ್ಯೋ ಇಷ್ಟೆಲ್ಲ ಉಂಟಾ ಅಂತೇಳಿ. ಮುಂಚೆ ಒಂದೆರಡು ವೆರೈಟಿ ಬರುವಂಥದ್ದು, ಈಗೆಲ್ಲ ವಿದ್ ವೀಲ್, ಅದರಲ್ಲೇ ಸ್ನಾನ ಮಾಡ್ಲಿಕ್ಕೆ ಆಗುವಂಥದ್ದು, ತ್ರೀ ಇನ್ ಒನ್ ಈ ಥರದ್ದೆಲ್ಲ ಕೊಮೋಡ್ ಚೇರ್ಗಳಲ್ಲಿ, ವೀಲ್ ಚೇರ್, ಅದರಲ್ಲಿ ಎಲೆಕ್ಟ್ರಿಕ್ ವೀಲ್ ಚೇರ್ಸ್ ಅದು ಅದು ಬಂದಿದೆ.
ಹಾ
ಆನಂತರ ಎಲೆಕ್ಟ್ರಿಕ್ ಇದು ಬೆಡ್ಗಳು, ಹಾಸ್ಪಿಟಲ್ ಕಾಟ್ಗಳು, ಇದರಲ್ಲಿ three function, five function, two function ಈ ಥರದ್ದು ತುಂಬ ಇಂಟ್ರೊಡ್ಯೂಸ್ ಆಗಿದೆ ಈಗ ಮುಂಚೆ ಕಂಪೇರ್ ಮಾಡಿದರೆ. ಇದು ಹೆಚ್ಚಾಗಿ ಜನರಿಗೆ ಅಂತ ಹೇಳಿದರೆ ಅದರ ಬಗ್ಗೆ ಹೋಗುದಿಲ್ಲ, ಹಾಗಾಗಿ ಅವರಿಗೆ ಗೊತ್ತಿಲ್ಲ ಅಂತ ಬಿಟ್ಟರೆ ಈಗ ತುಂಬ ಡೆವಲಪ್ಮೆಂಟ್ ಆಗಿದೆ ಇದು ಫೀಲ್ಡಲ್ಲಿ. ಅದಲ್ಲದೆ ನಾವೀಗ ಇಲ್ಲಿ ಹೇಗೆ ಅಂತ ಹೇಳಿದರೆ, ನೀವು ಹೇಳಿದಾಗೆ ಇದೆಲ್ಲ ಪ್ರಾಡಕ್ಟ್ಸ್ಗಳು ನಮ್ಮಲ್ಲಿವೆ. ಆನಂತರ ಈಗ ಈ ಆಕ್ಸಿಜನ್, ಮುಂಚೆ ಎಲ್ಲ ಆಕ್ಸಿಜನ್ ಕೊಡ್ತಿದ್ವಿ ನಾವು ಡೈರೆಕ್ಟ್ ಸಿಲಿಂಡರಿಂದ ಕೊಡುವಂಥದ್ದು. ಈ ಕೊರೋನಾದ ನಂತರ ಆಕ್ಸಿಜನ್ ಕಾನ್ಸಂಟ್ರೇಟರ್ ಅಂತೇಳಿ ಒಂದು ಬಂದಿದೆ. ಅದು ಹೇಗೆ ಅಂತ ಹೇಳಿದರೆ, ಏರಲ್ಲಿರುವ ಆಕ್ಸಿಜನನ್ನು ಕಾನ್ಸಂಟ್ರೇಟ್ ಮಾಡಿ ಪೇಷಂಟಿಗೆ ಕೊಡುವಂಥದ್ದು.
ಓಕೆ, ಈಸಿ.
ಇದು ಬಹಳ ಈಸಿ. ಮತ್ತು ಹೇಗೆ ಅಂತ ಹೇಳಿದರೆ, ನಿಮಗೆ ಸಿಲಿಂಡರ್ಗಳು ತುಂಬಿಸ್ಕೊಂಡು ಬರೋದು, ನಾವು ಗ್ಯಾಸ್ ಸಿಲಿಂಡರ್ ತುಂಬಿಸಿದಾಗೆ ಒಂದನ್ನು ಇಟ್ಟು ತುಂಬಿಸ್ಕೊಂಡು ಬರೋದು, ಆ ಖರ್ಚುಗಳು ಖರ್ಚು ಕೂಡ ಕಡಿಮೆ ಇದರಲ್ಲಿ ಕಂಪೇರ್ ಮಾಡಿದರೆ ನಿಮಗೆ ಸಾಧಾರಣ ಅದಕ್ಕೆ ಒಂದು ಹಂಡ್ರೆಡ್ ರುಪೀಸ್ ಖರ್ಚಾದರೆ ಇಲ್ಲಿ ನೂರು ಇಪ್ಪತ್ತೈದು ರೂಪಾಯಿ ಖರ್ಚಾಗ್ತದೆ, ಟ್ವೆಂಟಿ ಫೋರ್ ಅಷ್ಟು ಅಪ್ಡೇಟ್ ಆಗಿದೆ ಅಂತ ಪ್ರಾಡಕ್ಟ್ಗಳಿವೆ.
ಎಕ್ಸ್ಟ್ರಾ ಸಿಲಿಂಡರ್ಗಳ ಬಗ್ಗೆ ಅಷ್ಟು ಅಪ್ಡೇಟ್ ಆಗಿದೆ.
ಅದಲ್ಲದೆ ಮತ್ತು ಈಗ ಸ್ಲೀಪ್ ಆ್ಯಪ್ನಿಯಾ ಅಂತೇಳಿ ಹೇಳ್ತೇವೆ ನಾವು, ಅದಕ್ಕೆ ಯೂಸ್ ಮಾಡುವಂಥ ಬೈಪ್ಯಾಪ್ ಸಿ ಪ್ಯಾಪ್ ಮಿಷಿನ್ಗಳು ಇದೆಲ್ಲ ಇಂಟ್ರೊಡ್ಯೂಸ್ ಮಾಡಿ ಮಾಡಿದ್ದೇವೆ ನಾವು. ಇದನ್ನೆಲ್ಲ ರೆಂಟಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಓ,
ಮುಂಚೆ ಇದು ಎಲ್ಲೂ ಎಲ್ಲೂ ಇರಲಿಲ್ಲ ಇದು.
ಅಂದ್ರೆ ಒಬ್ಬನಿಗೆ ಅದನ್ನ ಪರ್ಮನೆಂಟ್ ಆಗಿ ಇಟ್ಕೊಳ್ಳುವಂಥದ್ದು ದೊಡ್ಡ ಹೊರೆ ಆಗ್ತದೆ, ಅಗತ್ಯ ಸಹ ಬೀಳುದಿಲ್ಲ,
ಹ್ಞೂ ಹೊರೆ ಆಗ್ತದೆ, ಮತ್ತು ಅವರಿಗೆ ಅಗತ್ಯ ಬೀಳುವುದಿಲ್ಲ, ಸ್ವಲ್ಪ ಸಮಯದ ನಂತರ ಅದು ಅಗತ್ಯ ಇರುವುದಿಲ್ಲ. ಅವಾಗ ಅವರಿಗೆ ಏನು ಮಾಡೋದು, ಉಪಯೋಗ ಇರುವುದಿಲ್ಲ ಅದನ್ನು.
ಉಪಯೋಗ ಉಪಯೋಗ ಇರುವುದಿಲ್ಲ.
ಅದಕ್ಕೋಸ್ಕರ ನಾವು ಅವರಿಗೆ ಇಲ್ಲಿ ಫಸ್ಟ್ ಟೈಮ್ ನಾವು ಇಂಟ್ರೊಡ್ಯೂಸ್.
ಅಂದ್ರೆ ಇದು ಬಹುಶಃ ಇದು ದೊಡ್ಡ ಕಾನ್ಸೆಪ್ಟ್ ಸರ್ ಇದು.
ಹೌದು ಹೌದು ಹೌದು
ಯಾಕಂದ್ರೆ ಜನಸಾಮಾನ್ಯನಿಗೆ ತೆಗೆದುಕೊಳ್ಳುವಂತ ತಾಕತ್ತಿರೋದಿಲ್ಲ, ಆದ್ರೆ ಅದು ಅವನಿಗೆ ಅನಿವಾರ್ಯ ಆಗಿರ್ತದೆ.
ಹೌದು ಹೌದು ಅನಿವಾರ್ಯ ಆಗಿರ್ತದೆ
ಇಂಥ ಸಂದರ್ಭದಲ್ಲಿ ರೆಂಟಿಗೆ ಸಿಕ್ಕಿರೋ ಒಂಚೂರು ಅವ್ನಿಗೆ ಹೆಲ್ಪ್ ಆಗ್ತದೆ.
ಖಂಡಿತ. ಅದೊಂದು ದೊಡ್ಡ ಇಲ್ಲಿ ನಾವು ಶುರು ಮಾಡಿರೋ ಮಾಡಿರುವಂಥದ್ದು. ಈಗ ಉದಾಹರಣೆಗೆ ನಾವು ವೀಲ್ ಚೇರ್ ಕೂಡ ರೆಂಟಿಗೆ ಕೊಡ್ತೇವೆ. ಈಗ ಕೆಲವರು ಬೀಳ್ತಾರೆ, ಅವರಿಗೆ ಒಂದು ಹತ್ತು ದಿವಸ ಮಟ್ಟಿಗೆ ಮಾತ್ರ ಬೇಕು. ಹಾಸ್ಪಿಟಲ್ ಕಾಟ್, ಹಾಸ್ಪಿಟಲ್ ಬೆಡ್ ಏನು ಹೇಳ್ತೇವೆ ಅದು ಕೂಡ ಅಷ್ಟೇ, ಅವರಿಗೆ ಒಂದು ಹತ್ತು ಹದಿನೈದು ದಿವಸ ಮಟ್ಟಿಗೆ ಮಾತ್ರ ಬೇಕು. ಇಂಥ ಸಂದರ್ಭಗಳಲ್ಲಿ ಅವರು ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ಟು ತಗೊಳ್ಳೋದಕ್ಕಿಂತ ಇದು ಅವರಿಗೆ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿದಲ್ಲಿ ಅವರಿಗೆ ಆಗ್ತದೆ, ಸಾವಿರ ರೂಪಾಯಲ್ಲಿ ಅವರಿಗೆ ಕೆಲಸ ಆಗ್ತದೆ.
ತಗೊಳ್ಳಿ, ಹೌದು, ಒಂದಷ್ಟು ಅಷ್ಟು ಸಾಕಾಗ್ತದೆ
ಅದೇ ರೀತಿ ಆಕ್ಸಿಜನ್ ಕಾನ್ಸಂಟ್ರೇಟರ್ ಕೂಡ ಅಷ್ಟೇ, ನಾವು ರೆಂಟಿಗೆ ಕೊಡ್ತೇವೆ. ಬೈಪ್ಯಾಪ್ ಸಿ ಪ್ಯಾಪ್ ಮಿಷಿನನ್ನು ರೆಂಟಿಗೆ ಕೊಡ್ತೇವೆ. ಇವನ್ ಈಗ ಕೆಲವರಿಗೆ ಅಂತೇಳಿ ವಾಕರ್ ಕೂಡ ರೆಂಟಿಗೆ ಕೊಡಲಿಕ್ಕೆ ಶುರು ಮಾಡಿದ್ದೇವೆ. ಯಾಕಂತ ಹೇಳಿದರೆ ಒಂದು ಹದಿನೈದು ದಿವಸ ಮಾತ್ರ ಬೇಕು ಅವನಿಗೆ, ಹಾಂ ಒಂದು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಕೊಟ್ಟು ಯಾಕೆ ತಗೊಳ್ಳೋದು ಅಂತೇಳಿ ಅವ್ರಿಗೆ ಅವರಿಗೆ ಇರ್ತದೆ, ಮತ್ತು ಅದು ವೇಸ್ಟ್ ಆಗ್ತದೆ ಅಂತೇಳಿ.
ಅವರ ಕಾಲು ಗುಣ ಆಗೋ ತನಕ.
ಹಾಗಾಗಿ ಅದನ್ನು ಕೂಡ ಈಗ ಕೊಡುವಂಥ ವ್ಯವಸ್ಥೆಯನ್ನು ಪ್ರಾರಂಭಿಸಿದ್ದೇವೆ. ಹೌದು.
ಎಟ್ ಪ್ರೆಸೆಂಟ್ ಆಗಿ ಹೊಸದಾಗಿ ಬಂದಿರೋ ಪ್ರಾಡಕ್ಟ್ ಯಾವ್ದು ಸರ್ ಈಗ ನಿಮಗೆ ಲೇಟೆಸ್ಟ್ ಆಗಿ ಬಂದಿರುವಂಥ ಪ್ರಾಡಕ್ಟ್ಗಳಲ್ಲಿ, ಅಂದ್ರೆ ಜನಗಳಿಗೆ ಅಗತ್ಯ ಅಂತ ಅನಿಸುವಂಥ ಪ್ರಾಡಕ್ಟ್ಗಳು?
ಹ್ಞೂ ಅಲ್ಲೇ ಅದೇ ಅದರಲ್ಲಿ ಈಗ ಹೇಗೆ ಅಂತ ಹೇಳಿ ನೋಡಿ, ಈಗ ಅಲ್ಯೂಮಿನಿಯಂ ಸಿಲಿಂಡರ್ಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಮತ್ತು ಈಗ ಟ್ರಾವೆಲಿಗೆ ಹೋಗುವಾಗ ಅದಕ್ಕೆ ಬೇಕಾಗುವಂಥದ್ದು ಈಗ ಅದರಲ್ಲಿ ಮುಂಚೆ ಎಲ್ಲ ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳು ದೊಡ್ಡ ದೊಡ್ಡ ಬರ್ತದೆ, ಈಗ ಪೋರ್ಟೇಬಲ್ ಆಕ್ಸಿಜನ್ ಕಾನ್ಸಂಟ್ರೇಟ್ ಅಂತೇಳಿ ಬರ್ತದೆ. ಇದು ಹೇಗೆ ಅಂತೇಳಿ ನೀವು ಟ್ರಾವೆಲ್ ಕೂಡ ತಗೊಂಡು ಹೋಗ್ಬೋದು, ಅದು ಚಾರ್ಜೇಬಲ್ ಅಂತವು ಬಂದಿದೆ. ಚಾರ್ಜ್ ಮಾಡಿ ಒಂದು ಎಂಟು ಗಂಟೆ ಬಂದು ನಿಮಗೆ ಅದು ಚಾರ್ಜ್ ಬರ್ತದೆ. ಅದನ್ನು ನೀವು ಫ್ಲೈಟಲ್ಲಿ ಹೋಗೋ ಕೂಡ ಅದು ಎಲೌಡ್ ಇದೆ, ಅದನ್ನು ತಗೊಂಡು ಹೋಗ್ಬೋದು.
ಓಕೆ ಓಕೆ
ಅಥವಾ ನೀವು ಎಲ್ಲರೂ ಟ್ರಾವೆಲ್ ಮಾಡುವಾಗ
ಎಲ್ಲ ಎಲ್ಲ ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ ನಾವು ಹೋಗ್ಬೇಕು, ಬೇರೆ ಊರಿಗೆ ಹೋಗ್ಬೇಕಂದ್ರೆ
ಹಾಂ ಊರಿಗೆ ಹೋಗ್ಬೇಕಾದ್ರೆ ಅದು ತುಂಬ ಯೂಸ್ ಆಗ್ತದೆ. ಮತ್ತು ನಾವೀಗ ನೀವು ಸಿಲಿಂಡರ್ ನೋಡಿರ್ಬೋದು, ನಮ್ಮಲ್ಲಿ ಸಣ್ಣ ಸಣ್ಣ ಸಿಲಿಂಡರ್ಗಳಿವೆ, ಆಕ್ಸಿಜನ್ ಅಲ್ಯೂಮಿನಿಯಂ ಸಿಲಿಂಡರ್ಸ್.
ಹೌದು ಹಾಂ ಓಕೆ
ಇದೆಲ್ಲ ಹೇಗೆ ಅಂತ ಹೇಳಿದರೆ ನಿಮಗೆ ಈ ಇವರು ಅಥ್ಲೆಟ್ಸ್ ಅವರು ಅಲ್ಲಿ ಪ್ರಿಕಾಷನ್ ಅದನ್ನು ಇಟ್ಕೊಳ್ಬೋದು ಇಮಿಡಿಯೇಟ್ ಏನಾದರೂ ಆದಾಗ ಸಣ್ಣದು.
ಹಾಂ ಇಟ್ಕೊಂಡು
ಮತ್ತು ಕಾರಲ್ಲಿ ಯಾರಾದರೂ ಹೋಗುವಾಗ ಅದರಲ್ಲಿ ಒಂದು ಸಲ ನಿಮಗೆ ತ್ರೀ ಫೋರ್ ಅವರ್ಸ್ ಮಾಡ್ಬೋದು. ಅದರಲ್ಲಿ ಸ್ವಲ್ಪ ದೊಡ್ಡ ಸಿಲಿಂಡರ್ಗಳು ಬರ್ತವೆ, ಬ್ಯಾಗೆಲ್ಲ ಬರ್ತದೆ, ಅದರಲ್ಲಿ ಬ್ಯಾಗಲ್ಲಿ ಕ್ಯಾರಿ ಮಾಡಿ ತಗೊಂಡು ಹೋಗುವಂಥದ್ದು, ಟ್ರಕ್ಕಿಂಗ್ ಹೋಗುವವರಿಗೆ ಯೂಸ್ ಆಗುವಂಥದ್ದು.
ಹ್ಞೂ
ಮುಂಚೆ ಎಲ್ಲ ಅದೆಲ್ಲ ಇರಲಿಲ್ಲ, ಈಗೆಲ್ಲ ಪ್ರಾರಂಭ ಆಗಿದೆ ಆನಂತರ.
ಓಕೆ.
ಹೌದು.
ಜೊತೆಗೆ ನಾನು ಕೇಳ್ತೇನೆ ಸರ್, ಒಂದು ರವೀಂದ್ರ ಶೆಟ್ಟರು ಖಾಲಿ ಸರ್ಜಿಕಲ್ ಡಿಪಾರ್ಟ್ಮೆಂಟ್ಗೆ ಅವರು ಸೀಮಿತ ಆಗಿಲ್ಲ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಇದ್ದೀರಿ, ಸಾಕಷ್ಟು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಇದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟೆಲ್ಲ ಇರಬೇಕಾದ್ರೆ ಇಂತಹ ಒಂದು ಮೂಲಭೂತವಾಗಿರ್ಬೇಕಾಗಿರೋದನ್ನ ಮೇಂಟೈನ್ ಮಾಡ್ತಾ ಅದ್ರ ಜೊತೆಗೆಲ್ಲ ಹೇಗೆ ಸರ್ ಇದು ಸಾಧ್ಯ ಆಗ್ತಾ ಇದೆ?
ಹ್ಞೂ ಇಲ್ಲ, ಈಗ ಹೇಗೆ ಅಂತ ಹೇಳಿದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಡೆಡಿಕೇಟೆಡ್, ನಾವು ಬೇರೆ ಇದಕ್ಕೆಲ್ಲ ಸ್ವಲ್ಪ ಕಡಿಮೆ ಹೋಗುವಂಥದ್ದು. ಈಗ ನಮ್ಮದು ಇದು ಮಾತ್ರ ಅಲ್ಲ, ನಮ್ಮದು ಗಿರಿಜಾ ಗ್ರೂಪ್ ಆಫ್ ಕನ್ಸರ್ನ್ ಅಡಿಯಲ್ಲಿ ನಮ್ಮದು ಫಿಸಿಯೋಥೆರಪಿ ಸೆಂಟರ್ ಇದೆ, ಉಡುಪಿಯಲ್ಲಿದೆ, ಕುಂದಾಪುರದಲ್ಲಿದೆ.
Okay
ನಮ್ಮದು ಲ್ಯಾಬ್ ಇದೆ, ಡಯಾಗ್ನೋಸ್ಟಿಕ್ ಲ್ಯಾಬ್ ಇದೆ, ಉಡುಪಿಯಲ್ಲಿ ಇದೆ, ಕುಂದಾಪುರದಲ್ಲೂ ಲ್ಯಾಬ್ ಇದೆ.
okay
ಅದೇ ರೀತಿ ನಮ್ಮದು ಪಾಲಿಕ್ಲಿನಿಕ್ ಇದೆ ಕುಂದಾಪುರದಲ್ಲಿ, ಅದೇ ಥರ.
yes
ಹಾಗಾಗಿ ನಮ್ಮದು ಮತ್ತು ಮೆಡಿಕಲ್ ಇದೆ ಇಲ್ಲಿ, ಮೆಡಿಕೇರ್ ಮೆಡಿಕಲ್ಸ್ ಅಂತೇಳಿ, ಅದೇ ಥರ ಗಿರಿಜಾ ಎಂಟರ್ಪ್ರೈಸ್ ಅಂತೇಳಿ ಹೋಲ್ಸೇಲ್ ಫಾರ್ಮಾ ಡಿವಿಷನ್ ಇದೆ.
okay
ತುಂಬ ಡಿವಿಷನ್ಸ್ ಇದೆ ನಮಗೆ.
ಹ್ಞೂ
ಆದರೆ ಏನಾಗಿದೆ, ಈಗ ಅದೊಂದು ನಾವೊಂದು ಸಿಸ್ಟಮಲ್ಲಿ ಹಾಕಿದ್ದೇವೆ ಅದನ್ನು ಎಲ್ಲ, ಆ ಸಿಸ್ಟಮಲ್ಲಿ ಅದು ರನ್ ಆಗ್ತಾ ಹೋಗ್ತಾ ಉಂಟು.
ಹೌದು, ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ದೀರಿ ನೀವು, ಒಂದೇ ಸಲ ಹೇಳ್ಕೊಂಡು ಆಗ್ತಾ ಇಲ್ಲ.
ಹೌದೌದೌದು, ಸಿಸ್ಟಮ್ ಹೌದೌದೌದು ಸಿಸ್ಟಮಲ್ಲಿ ಹಾಕಿರೋದ್ರಿಂದ ಅಲ್ಲಲ್ಲಿ ಬೇಕಾಗಿರುವಂತಹ ಇನ್ಚಾರ್ಜ್ ಇವರನ್ನು ಇದು ಮಾಡಿ ಈಗ ಹೋಗ್ತದೆ.
ಬಹುಶಃ ಕರಾವಳಿಯಲ್ಲಿ ನಾನು ನಾವು ತಿಳ್ಕೊಂಡು ನನ್ನ ಮಟ್ಟಿಗೆ ಇವತ್ತು ಸರ್ಜಿಕಲ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಗಿರಿಜಾ ಸರ್ಜಿಕಲ್ಸ್ನ ದೊಡ್ಡ ಕೊಡುಗೆ ಇದೆ ಅಂತ ಅಂದ್ಕೊಳ್ತೀವಿ.
ಹ್ಞೂ
ಯಾಕೆಂದ್ರೆ ಅಗತ್ಯ ಇರುವಂತ ಎಲ್ಲಾ ಪ್ಲೇಸ್ಗಳಲ್ಲಿ ಗಿರಿಜಾ ಸಿಗುತ್ತೆ.
ಹ್ಞೂ
ಇದ್ರ ಜೊತೆಗೆ ನಾನು ಕೇಳಿ ಸರ್, ಹೋಮ್ ಡೆಲಿವರಿ ಅಂತದ್ದು ಏನಾದರೂ ನೀವು ಕೊಡ್ತೀರಾ?
ಹೌದು ಸರ್, ನಮ್ಮದು ಈಗ ಹೋಮ್ ಡೆಲಿವರಿ ಫೆಸಿಲಿಟಿ ಇದೆ. ತುಂಬ ದೂರ ಎಲ್ಲ ಕೊಡಲಿಕ್ಕೆ ಆಗೋದಿಲ್ಲ, ಆದರೆ ಅದನ್ನು ಕೂಡ ಬಸ್ಸಿಗೆ ಹಾಕಿ ಕಳಿಸುವಂಥ ವ್ಯವಸ್ಥೆ ಇದೆ, ಅಥವಾ ಕೊರಿಯರ್ ಮಾಡುವಂಥ ವ್ಯವಸ್ಥೆ ಇದೆ. ಅದೇ ದಿವಸ ಕೊಡಲಿಕ್ಕೆ ಆಗ್ತದೆ ಅಂತ ಹೇಳುವುದಿಲ್ಲ, ಆದರೆ ಸಿಟಿ ಅರೌಂಡಲ್ಲಿ ನಾವು ಹೋಮ್ ಡೆಲಿವರಿ ಇದೆ. ಯಾಕಂತ ಹೇಳಿದರೆ ಹೆಚ್ಚಿನ ಮನೆಯಲ್ಲಿ ಈಗ ಸೀನಿಯರ್ ಸಿಟಿಜನ್ಸ್ ಇರುವಂಥದ್ದು, ಮಕ್ಕಳೆಲ್ಲ ಎಬ್ರಾಡಲ್ಲಿ ಇರ್ತಾರೆ ಅಥವಾ ದೂರದ ಊರುಗಳಲ್ಲಿ ಇರ್ತಾರೆ. ಆ ಸಂದರ್ಭಗಳಲ್ಲಿ ಹೇಗೆ ಅಂತ ಹೇಳಿದ್ರೆ ನಾವು ಅವರಿಗೆ ಸಹ ಈ ಸರ್ವಿಸ್ ಕೊಡಲೇಬೇಕು. ಅವರಿಗೆ ಇಲ್ಲಿ ಬಂದು ತಗೊಂಡು ಹೋಗುವಂಥದ್ದು ಕಷ್ಟ ಆಗ್ತದೆ. ಹಾಗಾಗಿ ಅಂಥ ವ್ಯವಸ್ಥೆಗಳು ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಹೇಗೆ ಅಂತ ಹೇಳಿದರೆ ನಾವೀಗ ಇನ್ನೊಂದು ವಿಶೇಷ ಸೇವೆಯನ್ನು ಪ್ರಾರಂಭಿಸಿದ್ದೇವೆ. ಹೇಗೆ ಅಂತ ಹೇಳಿದರೆ, ಈಗ ಎಮರ್ಜೆನ್ಸಿ ಕಂಡೀಷನ್ಗಳಲ್ಲಿ ಈಗ ಮನೆಗೆ ಪೇಷಂಟ್ ಮನೆಗೆ ಕಳಿಸ್ತಾರೆ. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ಈಗ ನೋಡಬಹುದು, ತುಂಬ ಕ್ರಿಟಿಕಲ್ ಇದ್ದಾಗ ಇನ್ನು ಸಾಧ್ಯ ಇಲ್ಲ ಅಂತೇಳಿ ಆದಾಗ ಮನೆ ಕಳಿಸ್ತಾರೆ ಅಥವಾ ಮನೆಯವರು ಕರ್ಕೊಂಡು ಬರ್ತಾರೆ, ಸುಮ್ಮನೆ ಅಲ್ಲಿ ಹಣ ಸ್ಪೆಂಡ್ ಮಾಡೋದು ಯಾಕೆ ಅಂತೇಳಿ.
ಹೌದು, ಇಲ್ಲ ಇಲ್ಲಿ ಆಗುದಿಲ್ಲ ಹಾಸ್ಪಿಟಲ್ ಅಲ್ಲಿ
ಆ ಸಂದರ್ಭಗಳಲ್ಲಿ ಅವರಿಗೆ ಬೇಕಾಗಿರುವಂಥ ಸಪೋರ್ಟಿವ್ ಕೆಲವೊಂದು ಆಕ್ಸಿಜನ್ ಕಾನ್ಸಂಟ್ರೇಟ್ ಆಗ್ಬೋದು, ಸಿಲಿಂಡರ್ಗಳನ್ನಾಗ್ಬೋದು, ಅಥವಾ ಅವರಿಗೆ ಉಸಿರಾಟಕ್ಕೆ ಅನುಕೂಲವಾಗುವ ಬೈಪ್ಯಾಪ್ ಮಿಷಿನ್ಗಳನ್ನು, ಇದನ್ನೆಲ್ಲ ನಾವು ಒಂದು ಸೆಟ್ ಮಾಡಿ ಅವರಿಗೆ ಕೊಟ್ಟು ಬರ್ತೇವೆ, ವ್ಯವಸ್ಥೆ ಮಾಡಿ ಕೊಟ್ಟು ಬರ್ತೇವೆ.
ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಓಕೆ,
ಇದರಿಂದ ಕೆಲವರಿಗೆ ತುಂಬ ಉಪಕಾರ ಆಗಿದೆ. ಡಾಕ್ಟರ್ಸ್ ಕೂಡ ನಮಗೆ ರೆಕಮೆಂಡ್ ಮಾಡ್ತಾರೆ, ನೀವು ಗಿರಿಜಕ್ಕೆ ಹೋಗಿ ಅವ್ರು ಏನು ಬೇಕು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ ಅಂತೇಳಿ.
ಅಂದ್ರೆ ಬಹುಶಃ ಈ ಕಾನ್ಸೆಪ್ಟ್ಗಳು ಇಲ್ಲಿ ಇಲ್ಲ
ಹ್ಞೂ ಇಲ್ಲ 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 ಇಲ್ಲಿ ಇಲ್ಲ ಇಲ್ಲ ಇಲ್ಲಿ ಶುರು ಆಗಲಿಲ್ಲ.
ವೀಕ್ಷಕರು. ಇದನ್ನೇ ನಾವು ಗಮನಿಸಬೇಕಾದ್ದು. ಯಾಕೆಂದ್ರೆ ಈ ಕೆಲವು ಜನಗಳಿಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನ ತಿಳ್ಕೊಂಡು ನಾವು ವ್ಯವಸ್ಥೆ ಮಾಡೋದಿದೆಯಲ್ಲ, ಅದು ಗಿರಿಜಾ ಸರ್ಜಿಕಲ್ಸ್ನ ಹೆಮ್ಮೆ ಅಂತ ಹೇಳ್ಬೇಕು. ಯಾಕಂದ್ರೆ ಇವರ ಸ್ಪೆಷಾಲಿಟಿ ಅಂತ ಹೇಳ್ಬೇಕು. ಉದಾಹರಣೆಗೆ ಈಗ ತಾನೇ ಹೇಳಿದ್ರು ರವೀಂದ್ರ ಶೆಟ್ಟಿ ಅವರು, ನಮಗೆ ಒಂದೇ ಸಲಕ್ಕೆ ಎಷ್ಟೋ ಜನರಿಗೆ ಕಾಟನ್ನ ಪರ್ಚೇಸ್ ಮಾಡೋದು ಕಷ್ಟ ಆಗುತ್ತೆ, ವೀಲ್ ಚೇರ್ ಅನ್ನ ಪರ್ಚೇಸ್ ಮಾಡೋದು ಕಷ್ಟ ಆಗುತ್ತೆ, ಕಮಾಡುಗಳಂತ ಬೇರೆ ಬೇರೆ ವಿಚಾರಗಳನ್ನ ಪರ್ಚೇಸ್ ಮಾಡೋದು ಕಷ್ಟ ಆಗುತ್ತೆ. ಅಂತ ಸಂದರ್ಭಗಳಲ್ಲಿ ಒಂದು ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ ಅದು ರೆಂಟಿಗೆ ದೊರಕಿದಾಗ ಒಂದಷ್ಟು ಹೊರೆ ಕಡಿಮೆ ಆಗೋದಂತ ಖಂಡಿತ. ಹಾಗಿದ್ರೆ ಗಿರಿಜಾ ಸರ್ಜಿಕಲ್ಸ್ನಿಂದ ಇತ್ತೀಚೆಗೆ ಅವರು ಏನು ಒಂದು ಹೊಸ ಕ್ರಾಂತಿಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಜನಸಾಮಾನ್ಯನ ಕಷ್ಟಗಳು ಏನು ಅನ್ನೋದನ್ನ ತಿಳ್ಕೊಡು. ಇದೀಗ ಒಂದು ಪಾಯಿಂಟ್ ಹೇಳಿದ್ರು, ಅಕಸ್ಮಾತ್ ಒಂದು ಹಾಸ್ಪಿಟಲ್ ಇಂದ ಇನ್ನು ಆಗೋದಿಲ್ಲ ಅಂತ ಬಂದು ಮನೆಯಲ್ಲಿ ಇರಬೇಕಾದಂತ ಅನಿವಾರ್ಯತೆ ಬಂದಾಗ ಆ ಮನೆಯಲ್ಲಿ ಒಬ್ಬ ರೋಗಿಗೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಅದನ್ನೆಲ್ಲ ಮಾಡಿಕೊಡುವಂತ ಒಂದು ವ್ಯವ ಒಂದು ಸ್ಪೆಷಾಲಿಟಿ ಕೂಡ ಅಥವಾ ಒಂದು ವಿಶೇಷವಾದಂತಹ ಇವರ ಯೋಜನೆ ಕೂಡ ಇದೆ. ಸೊ ಎಲ್ಲ ಸಾರ್ವಜನಿಕರು ಇದರ ಉಪಯೋಗವನ್ನು ಪಡ್ಕೊಳ್ಬೋದು. ಬಹುಶಃ ಹೆಚ್ಚಿನ ಜನರಿಗೆ ಇದ್ರ ವಿಷಯವೇ ಗೊತ್ತಿರೋದಿಲ್ಲ. ಯಾಕಂದ್ರೆ ನಮಗೆ ಈ ತರ ರೆಂಟಿಗೆ ಇದೆಲ್ಲ ಸಿಗುತ್ತೆ. ಎಲ್ಲರೂ ಒಂದ್ಸಲ ನೀವು ಅದನ್ನು ಪರ್ಚೇಸ್ ಮಾಡಿ ಅಂದ ತಕ್ಷಣ ಎಲ್ಲರೂ ಆಕಾಶನೇ ಕಳ್ಸಿ ಬಿದ್ದಾಗ ಮಾಡ್ತಾರೆ. ಯಾಕಂದ್ರೆ ಅಷ್ಟು ಕಾಸ್ಟ್ಲಿ ಇದನ್ನು ಪರ್ಚೇಸ್ ಮಾಡೋದು ಕಷ್ಟ ಆಗುತ್ತೆ. ಇಂಥ ಸಂದರ್ಭ ರೆಂಟಿಗೆ ಸಿಕ್ಕಿದ್ರಾಗ ಅನುಕೂಲ ಅಂತ ಅನಿಸುತ್ತೆ ಸರ್. ಅದ್ರ ಜೊತೆಗೆ ನೀವಿಲ್ಲಿ ಈ ಸರ್ಜಿಕಲ್ ಅಂದ್ರೆ ಇಷ್ಟು ಐಟಮ್ಗಳು ಬಿಟ್ಟು ಜನೋಪಯೋಗಿ ಐಟಮ್ಗಳನ್ನು ಏನು ಬಹಳ ಡೈಲಿ ಯೂಸ್ ಆಗುವಂತ ಐಟಮ್ಗಳೇನು ಏನು
ಹ್ಞೂ ಈಗ ಡೈಲಿ ಯೂಸ್ ಆಗುವಂಥದ್ದು ನೋಡಿ, ಈಗ ಮುಂಚೆ ಡಯಪರ್ಗಳು, ಡಯಪರ್ ಈಗ ಅಡಲ್ಟ್ ಡಯಪರ್ ಅಂತ ಹೇಳ್ತೇವೆ, ಅಡಲ್ಟ್ ಡಯಪರ್ ಆಗಲಿ ಅಥವಾ ಅಂಡರ್ ಶೀಟ್ಸ್ಗಳಾಗಲಿ ಇಂಥವುಗಳು, ರಬ್ಬರ್ ಶೀಟ್ಗಳು, ಈವನ್ ನಮ್ಮಲ್ಲಿ ಪೇಷಂಟ್ ಗೌನ್, ಒಂದು ಪೇಷಂಟಿಗೆ ಏನು ಬೇಕು ಎಲ್ಲವೂ ನಮ್ಮಲ್ಲಿ ಇದೆ. ಒಂದು ಪೇಷಂಟ್ ಮನೆಯಲ್ಲಿದ್ದರೆ ಅವರನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಏನೆಲ್ಲ ಸಲಕರಣೆಗಳು ಬೇಕು ಅದೆಲ್ಲವೂ ಇನ್ಕ್ಲೂಡಿಂಗ್ ಮೆಡಿಸಿನ್ಸ್ ಆಗಲಿ
ಅಂದ್ರೆ ನಿಮ್ಮಲ್ಲಿ ನಮ್ಮಲ್ಲಿ ಈ ತರ ಪೇಷಂಟ್ ಇದ್ದಾರೆ ಅಂತ ನಿಮ್ಮ ಹತ್ರ ಹೇಳಿದ್ರೆ ಏನು ಬೇಕು ಅಂತ ನೀವೇ ವ್ಯವಸ್ಥೆ.
ಹೇಳಿದ್ರೆ ಎಲ್ಲ ಎಲ್ಲವೂ ಮಾಡ್ತೇವೆ. ಈಗ ಅವರಿಗೆ ಬೆಡ್ ಸೋರ್ ಆಗದು ಆಗುದಿದ್ರೆ ಅವರಿಗೆ ವಾಟರ್ ಬೆಡ್ ಆಗಲಿ, ಏರ್ ಬೆಡ್ ಇರ್ಬೋದು, ಅಥವಾ ಅವರಿಗೆ ಒಂದು ಡ್ರೆಸ್ಸಿಂಗ್ ಮಾಡಲಿಕ್ಕಿದೆ, ಗಾಯ ಆಗಿದೆ ಅದನ್ನು ಡ್ರೆಸ್ಸಿಂಗ್ ಮಾಡುವ ಡ್ರೆಸ್ಸಿಂಗ್ ಮೆಟೀರಿಯಲ್ಸ್ಗಳು, ಅದಕ್ಕೆ ಬೇಕಾಗುವ ಆಯಿಂಟ್ಮೆಂಟ್ಗಳು ಏನೆಲ್ಲ ಬೇಕು ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿ ವ್ಯವಸ್ಥೆ ಇದೆ. ಅವರು ಬೇರೆ ಕಡೆ ಹೋಗಬೇಕಾಗೇನಿಲ್ಲ, ಇಲ್ಲಿಗೆ ಬಂದರೆ ಅವರಿಗೆಲ್ಲವೂ ವ್ಯವಸ್ಥೆ ಮಾಡಿ ಕೊಡ್ತೇವೆ. ಅದರಲ್ಲಿ ನಾಲೆಜ್ ಹೇಳಿ ಹೇಳಿ ಕೊಡ್ತೇವೆ ನಾವು.
ಅವರ ನಾಲೆಜ್ ಇಲ್ಲದ್ರೆ ಅವ್ರಿಗೆ ಹೇಳಿ ಕೊಡ್ತೇನೆ ಖಂಡಿತ.
ನಮ್ಮಲ್ಲಿ ಆ ವ್ಯವಸ್ಥೆ ಇದೆ. ಈಗ ನಮ್ಮಲ್ಲಿ ಎಲ್ಲ ಟ್ರೈನ್ ಸ್ಟಾಫ್ ಇದ್ದಾರೆ, ನಾವು ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳನ್ನು, ವಿಡಿಯೋಗಳನ್ನು ಇದು ಮಾಡಿ ಅಥವಾ ಇಂಟರ್ನೆಟ್ಟಲ್ಲಿ ಸ್ಟಡಿ ಮಾಡಿ ಇವರಿಗೆ ನಮ್ಮ ಸ್ಟಾಫಿಗೆ ನಾವು ಅದನ್ನು ನಾಲೆಜನ್ನು ಅಪ್ಡೇಟ್ ಮಾಡ್ತಾ ಇದ್ದೇವೆ ಎಲ್ಲರೂ. ಮತ್ತು ಸೀನಿಯರ್ ನಮ್ಮಲ್ಲಿ ಯಾರು ತುಂಬ ಸೀನಿಯರ್ಸ್ ಇದ್ದಾರೆ ಅವರೆಲ್ಲ ಸ್ವಲ್ಪ ಅವರಿಗೆ ಗೈಡ್ ಮಾಡಿ, ಹಾಗಾಗಿ ಆ ಸಮಸ್ಯೆ ನಮ್ಮಲ್ಲಿ ಇಲ್ಲ. ಎಲ್ಲ ಬ್ರಾಂಚ್ಗಳನ್ನು ನಾವು ಒಂದು ಬ್ರಾಂಚ್ ಓಪನ್ ಮಾಡಬೇಕಾದ್ರೆ ಅವರನ್ನು ಒಂದು ಎರಡು ಮೂರು ತಿಂಗಳು ಟ್ರೈನ್ ಮಾಡಿ ನಾವು ಅಲ್ಲಿಗೆ ಒಂದು ನಮ್ಮ ನಮ್ಮ ಬ್ರಾಂಚಲ್ಲಿ ಟ್ರೈನ್ ಮಾಡಿ ಹೊಸ ಬ್ರಾಂಚನ್ನು ಹಾಕುವಂಥದ್ದು.
ಈಗ ಜೊತೆಗೆ ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ನೀವು ಇಷ್ಟೆಲ್ಲ ಪಾಯಿಂಟ್ ಹೇಳಿದ್ರಿ, ಅದು ಅತ್ಯಂತ ಅನಿವಾರ್ಯ ಅಂತ ಆಗಿಬಿಡ್ತದೆ ಖಂಡಿತ.
ಹಾಂ ಹ್ಞೂ ಹೌದು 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 ಹೌದು
ಯಾಕಂದ್ರೆ ದಿನ ಕಳೆದ ಹಾಗೆ ನಮ್ಮ ಆರೋಗ್ಯ ಮಟ್ಟಗಳು ಕುಸಿತವೆ, ರೋಗಗಳು ಬೇರೆ ಬೇರೆ ವಿಧದಲ್ಲಿ ಆವರಿಸಿಕೊಳ್ತವೆ.
ಕುಸಿತವೆ. ಹೌದು ಹೌದು ಹೌದು
ಮನೆಯಲ್ಲಿ ಶುಶ್ರೂಷೆ ಮಾಡೋದಕ್ಕೆ ಜನ ಇರೋದಿಲ್ಲ, ವ್ಯವಸ್ಥೆಗಳು ಕಡಿಮೆ ಇರ್ತವೆ.
ಜನ ಇಲ್ಲ. ಹೌದು ಹೌದು ಹೌದು
ಇಂತಹ ಸಂದರ್ಭಗಳಲ್ಲಿ ಈ ರೀತಿ ಒಂದು ಸೌಲಭ್ಯಗಳಿದ್ದಾಗ ಮಾತ್ರ ಒಬ್ಬ ರೋಗಿಯನ್ನ ಆರೈಕೆ ಮಾಡೋದಕ್ಕೆ ಸಾಧ್ಯ ಅಂತ ಅಂದ್ಕೊಳ್ತೇವೆ ಸರ್.
ಹೌದು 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 ಹೌದು
ಒಂದು ನಮ್ಮ
ಹ್ಞೂ
ವೀಕ್ಷಕರಿಗೆ ಬೇಕಾಗಿ ಏನ್ ಹೇಳ್ತೀರಿ ಸರ್ ಗಿರಿಜಾ ಸರ್ಜಿಕಲ್ಸ್ ಪರವಾಗಿ?
ಹಾಂ ಅಲ್ಲ, ಗಿರಿಜಾ ಸರ್ಜಿಕಲಲ್ಲಿ ನಾನು ಈ ಕಾನ್ಸೆಪ್ಟ್ ವಸ್ತು ಯಾಕಂತ ಹೇಳಿದ್ದೇನೆ ಅಂತ ಹೇಳಿದರೆ, ನಿಮಗೆ ಈಗ ಫಾರ್ ಎಕ್ಸಾಂಪಲ್ ಯಾರಿಗೋ ಒಬ್ಬರಿಗೆ ಒಂದು ಈಗ ಫಾರ್ ಎಕ್ಸಾಂಪಲ್ ನಮ್ಮದು ಮೆಡಿಕಲ್ ಇದೆ, ನಾನು ಇಬ್ಬರು ಇನ್ನೊಬ್ಬರ ಮೆಡಿಕಲ್ ಬಗ್ಗೆ ಮಾತಾಡೋಲ್ಲ. ಮೆಡಿಕಲಿಗೆ ಹೋದಾಗ ನಮಗೆ ಅಲ್ಲಿ ಜಾಗ ಸಮಸ್ಯೆಗಳಿರ್ತವೆ. ಹಾಗಾಗಿ ನಾವು ಎಲ್ಲ ರೇಂಜಸ್ ಅದರಲ್ಲಿ ತುಂಬ ವೆರೈಟಿಯಲ್ಲಿ ಇಡಲಿಕ್ಕೆ ಆಗೋದಿಲ್ಲ ನಮಗೆ. ಸೆಲೆಕ್ಟೆಡ್ ಯಾವುದೋ ಒಂದು ಕಂಪ್ನಿಯಿಂದ ಕಂಪ್ನಿದನ್ನು ಅಥವಾ ಯಾವುದೋ ಒಂದು ಎರಡು ಮೂರು ಕಂಪ್ನಿಯಿಂದ ಇಡ್ತೇವೆ. ಮತ್ತು ಸೈಜ್ಗಳಲ್ಲಿ ಕೂಡ ಅಷ್ಟೇ, ನಾವು ಹೇಗೆ ಅಂತ ಹೇಳಿದರೆ ಕಸ್ಟಮರ್ ಬಂದಾಗ ಅಲ್ಲಿ ನೋಡ್ತೇವೆ, ಅವರನ್ನು ನೋಡಿ ಆ ಈ ಸೈಜ್ ನಿಮಗೆ ಆಗ್ಬೋದು ಅಂತೇಳಿ ಕೊಟ್ಟು ಕಳಿಸ್ತೇವೆ. ಸಾಮಾನ್ಯವಾಗಿ ಆಗುವಂಥದ್ದು. ಯಾಕಂತ ಹೇಳಿದರೆ ಅಲ್ಲಿ ನಮ್ಮ ದೂರಲ್ಲಿ ಕೆಲವರಿಗೆ ಜಾಗದ ಸಮಸ್ಯೆ ಇರ್ತದೆ, ಮತ್ತು ಅಲ್ಲಿ ವ್ಯವಸ್ಥೆ ಮಾಡೋ ಸಮಸ್ಯೆ. ಇಲ್ಲಿ ನಮ್ಮಲ್ಲಿ ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಇಲ್ಲಿ ನಮ್ಮಲ್ಲಿ ಇಲ್ಲಿ ಈ ಬೇರೆ ಡ್ರೆಸ್ ಸೆಂಟರ್ಗಳಲ್ಲಿ ಇರುವ ಹಾಗೆ ನಮ್ಮಲ್ಲಿ ಟ್ರಯಲ್ ರೂಮ್ಸ್ಗಳಿವೆ.
ಓ, ಅದು ಸ್ಪೆಷಲ್ ಇದೆ.
ಹಾಂ, ಅದೊಂದು ವ್ಯವಸ್ಥೆ ಇಲ್ಲಿ ಎಲ್ಲೂ ಇಲ್ಲ ಅದು.
ಹಾಂ,
ಇಲ್ಲಿ ಹೇಗೆ ಅಂತ ಹೇಳಿದರೆ, ಈಗ ಲೇಡಿ ಯಾರಾದರೂ ಫಿಮೇಲ್ ಪೇಷಂಟ್ ಬಂದರೆ ನಮ್ಮಲ್ಲಿ ಫಿಮೇಲ್ ಸ್ಟಾಫ್ ಇದ್ದಾರೆ. ಫಿಮೇಲ್ ಸ್ಟಾಫ್ ಅವರಿಗೆ ವೆರಿಕೋಸ್ ವೇನ್ ಸ್ಟಾಕಿಂಗ್ ಹಾಕುವ ಹಾಕುವಂಥದ್ದನ್ನು ಅಥವಾ ಎಲ್ ಎಸ್ ಬೆಲ್ಟನ್ನು ಹಾಕಿ ನೋಡುವಂಥದ್ದು, ಅದರಲ್ಲೂ ತುಂಬ ವೆರೈಟೀಸ್ ಇದೆ. ಈ ಜನರಿಗೆ ಗೊತ್ತಿರುವುದಿಲ್ಲ ಅದು.
ನೀ ನೀ ಕ್ಯಾಪ್ಗಳು, ನೀ ಕ್ಯಾಪ್ಗಳು.
ನೀ ಕ್ಯಾಪ್ಗಳಲ್ಲಿ ಸಾಧಾರಣ ಒಂದು ಒಂದು ಐವತ್ತರವತ್ತು ವೆರೈಟೀಸ್ ಇದೆ. ನಾವು ಸಹ ಅದು ಅವರಿಗೆ ಯಾವ ಸೆಟ್ ಆಗ್ತದೆ ಅಂತ ಅದು ಇಲ್ಲಿ ಹಾಕಿದ ಕೂಡಲೇ ಗೊತ್ತಾಗ್ತದೆ ಅವರಿಗೆ.
ಮತ್ತೆ ಅವ್ರಿಗೆ ಯಾವ್ದು ಸೆಟ್ ಆಗ್ತದೆ ಗೊತ್ತಾ?
ಇನ್ನೊಂದು ಎಲ್ ಎಸ್ ಬೆಲ್ಟ್, ಬೆನ್ನು ನೋವಿನ ಬೆಲ್ಟಲ್ಲಿ ಸಾಧಾರಣ ಒಂದು ಐವತ್ತರವತ್ತು ವೆರೈಟೀಸ್ ಇದೆ, ಅದರಲ್ಲಿ ಕ್ವಾಲಿಟೀಸ್ ಇದೆ.
ವೆರೈಟೀಸ್ ಇದೆ.
ಈಗ ಹಾಂ ದೇಹಾಕಾರಕ್ಕೆ ಯಾವುದು ಬೇಕು ಗೊತ್ತಾಗೋದಿಲ್ಲ, ಸೈಜಸ್ಗಳಿವೆ.
ಮತ್ತೆ ಅವರು ಅವರ ದೇಹಾಕಾರಕ್ಕೆ ಯಾವುದು
ಮತ್ತೊಂದು ಏನಂತ ಹೇಳಿದರೆ ನಿಮಗೆ ಪ್ರೈಸಲ್ಲೂ ಕೂಡ ಅಷ್ಟೇ, ನಮ್ಮಲ್ಲಿ ಈಗ ಒಳ್ಳೆಯ ಕ್ವಾಲಿಟಿ ಕೂಡ ತಗೊಳ್ಳುವವರಿಗೆ ವ್ಯವಸ್ಥೆ ಉಂಟು.
ಒಂದು ವ್ಯವಸ್ಥೆ ಇದೆ.
ಇಲ್ಲ ಸ್ವಲ್ಪ ಕೆಲವರಿಗೆ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಸ್ವಲ್ಪ ಕಡಿಮೆ ಕೊಡಿ ಅಂದರೆ ಅದಕ್ಕೂ ವ್ಯವಸ್ಥೆ ಇದೆ. ಮತ್ತು ಟ್ರಯಲ್ ರೂಮಲ್ಲಿ ಹೇಗೆ ಅಂತ ಹೇಳಿದ್ರೆ, ಈಗ ಇಲ್ಲಿವರೆಗೆ ವೆರಿಕೋಸ್ ವೈನ್ ಸ್ಟಾಕಿಂಗ್ ಹಾಕೋದಿದ್ರೆ ಈ ಲೇಡೀಸಿಗೆಲ್ಲ ಕಷ್ಟ ಆಗ್ತದೆ. ಅವರಿಗೆ ನಾವು ಟ್ರಯಲ್ ರೂಮ್ ಮಾಡಿದ್ದೇವೆ, ಲೇಡೀಸ್ ಸ್ಟಾಫ್ ಅವರಿಗೆ ಹೆಲ್ಪ್ ಮಾಡ್ತಾರೆ.
ಹ್ಮ್,
ಮತ್ತು ಮನೆಗೆ ಹೋದ ಕೂಡಲೇ ಒಂದು ಸರ್ತಿ ಓಪನ್ ಮಾಡಿ ಹಾಕಿದ ಕೂಡಲೇ ನೋಡಿ, ಯಾವುದೇ ಒಂದು ಹೊರಗೆ ಅದನ್ನು ಒಂದು ಸರಿ ಎಳೆದು ಹಾಕಿದ ಕೂಡಲೇ ಮತ್ತೆ ಅದನ್ನು ಇನ್ನೊಂದು ಸರ್ತಿ ತಗೊಳ್ಲಿಕ್ಕೆ ಇನ್ನೊಬ್ಬರಿಗೆ ಕೊಡಲಿಕ್ಕೆ ಆಗೋದಿಲ್ಲ.
ಆಗುದಿಲ್ಲ ಆಗುದಿಲ್ಲ.
ಇಲ್ಲಿ ಆದರೆ ನಾವು ಹಾಕುವ ಸಿಸ್ಟಮ್ ಇದೆ. ಮತ್ತು ಒಂದು ಸಾಕ್ಸ್ ಹಾಕುವಾಗ ಅದಕ್ಕೊಂದು ಸಿಸ್ಟಮ್ ಇದೆ. ಅದೇ ಈಗ ವೆರಿಕೋಸ್ ವೈನ್ ಸ್ಟಾಕಿಂಗ್ ಅದೇ ಸಿಸ್ಟಮಲ್ಲಿ ಹಾಕಿದರೆ ಅದು ಬಾಳಿಕೆ ಬರ್ತದೆ.
ಹೌದು,
ಅದನ್ನು ನಾವು ಹೇಳಿಕೊಡ್ತೇವೆ ಅವರಿಗೆ, ಇದೇ ಥರ ಹಾಕಿ, ಇದೇ ಥರ ಎಳಿಬೇಕು, ಇದೇ ಥರ ಹಾಕಬೇಕು ಅಂತೇಳಿ.
ಅಂದ್ರೆ ಬಹುಶಃ ಸರ್ವಿಸ್ ಅನ್ನೋದು ಇದಕ್ಕೆ.
ಹಾಂ, ಸರ್ವಿಸ್ ಅನ್ನೋದು ಇದಕ್ಕೆ ಹಾಗೆ. ಈ ನಮ್ಮದು ನೀವು ಗೂಗಲಲ್ಲಿ ಹೋಗಿ ನೋಡಿದರೆ ರಿವ್ಯೂ ಒಳ್ಳೆ ತುಂಬ ಒಳ್ಳೆಯದಿದೆ. ಎಲ್ಲರೂ ಫೋನ್ ಮಾಡೋದು, ಫೋನ್ ಮಾಡಿ ಹೇಳಿ ನಿಮ್ಮದು ರಿವ್ಯೂ ಒಳ್ಳೇದುಂಟು, ಹಾಗಾಗಿ ನಾನು ಫೋನ್ ಮಾಡಿದ್ದು ಅಂತೇಳಿ.
ಓಕೆ,
ಹಾಗಾಗಿ ಜನರಿಗೆ ತುಂಬ ಸ್ಯಾಟಿಸ್ಫೈಡ್ ಇದ್ದಾರೆ ನಮ್ಮ ಸರ್ವಿಸ್.
ಬಹುಶಃ ನೀವು ಒಬ್ಬ ಸಾಮಾನ್ಯನಾಗಿ ಚಿಂತನೆ ಮಾಡಿದ್ರಿಂದ, ಒಬ್ಬ ಸಾಮಾನ್ಯನಿಗೆ ಏನೆಲ್ಲ ಸಮಸ್ಯೆ ಆಗ್ತದೆ ಅಂತ ಚಿಂತನೆ ಮಾಡಿದ್ರೆ ನಿಮಗೆ ಇಷ್ಟೆಲ್ಲ ಪರಿಹಾರ ಕಂಡುಕೊಳ್ಳೋದಕ್ಕಾಯ್ತು ಅಂತಾನೆ.
ಹೌದು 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 ಹೌದು
ಸರ್, ಖಂಡಿತ ಅದ್ಭುತವಾದಂತಹ ಒಂದು ಸಂಸ್ಥೆಯನ್ನು ಕಟ್ಟಿದ್ದೀರಿ. ಬಹುಶಃ ಜನಗಳಿಗೆ ಇನ್ನಷ್ಟು ಅನುಕೂಲ ಆಗ್ತದೆ. ಹೊಸ ಯೋಜನೆಗಳು ನಿಮ್ಮ ಹತ್ರ ಇದೆ.
ಹೌದು ಹೌದು ಸರ್,
ಮುಂದಿನ ದಿನಗಳಲ್ಲಿ ಬಹುಶಃ ಅನಿವಾರ್ಯ ಅಂತಾನೆ ಹೇಳಬೇಕು.
ಖಂಡಿತ ಖಂಡಿತ ಹೌದು.
ಖಂಡಿತ. ಇಷ್ಟೊತ್ತು ನಮ್ಮ ವಾಹಿನಿ ಜೊತೆ ಮಾತಾಡಿದ್ರಿ. ನಿಮ್ಮ ಎಲ್ಲ ಪ್ರಾಡಕ್ಟ್ಗಳನ್ನು ನಾವು ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದರಿಂದ ಒಂದಷ್ಟು ಜನಕ್ಕೆ ಅನುಕೂಲ ಆಗಲಿ.
ಹೌದು,
ನಾವು ಆರಂಭದಲ್ಲಿ ಹೇಳಿದ್ದು ವಿಷಯ ಏನಂದ್ರೆ, ಹೆಚ್ಚಿನವರಿಗೆ ಇದೆಲ್ಲ ಐಟಮ್ ಉಂಟು ಅಂತಾನೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ, ಅದೇ ಅದೇ
ಈ ಕಾರಣದಿಂದಲೇ ಇಷ್ಟೆಲ್ಲ ಜನಗಳಿಗೆ ಸಮಸ್ಯೆ ಆಗಿರುವಂಥದ್ದು.
ಸಮಸ್ಯೆ ಆಗಿರೋದು. ಹೌದು
ಇದು ಇಂತಲ್ಲಿ ನಮಗೆ ಗೊತ್ತಿದೆ ಇದಕ್ಕೆ ಏನು ಯೂಸ್ ಮಾಡ್ಬೇಕಂತ, ಆದ್ರೆ ಇದು ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ.
ಹೌದು.
ಈ
ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದರೆ, ಆನ್ಲೈನಲ್ಲಿ ಪರ್ಚೇಸ್ ಮಾಡುವವರು, ಈ ಸ್ಪೆಷಲಿ ನಾನು ಈ ವಾಹಿನಿಯಲ್ಲಿ ಹೇಳೋದು, ನನ್ನ ಬಿಸ್ನೆಸ್ ಬಗ್ಗೆ ನಾನು ಮಾತಾಡೋದಿಲ್ಲ, ನೀವು ಎಲ್ಲೇ ಬೇಕಾದರೂ ಪರ್ಚೇಸ್ ಮಾಡಿ, ವಿಷಯ ಅದಲ್ಲ.
ಹಾಂ ತಕೊಬರ್ತೇವೆ.
ನೀವು ಬೇರೆ ಐಟಮ್ ಪರ್ಚೇಸ್ ಮಾಡಿದಾಗೆ ಇದನ್ನು ಮೆಡಿಕಲ್ ಇಕ್ವಿಪ್ಮೆಂಟಲ್ಲಿ ನೀವು ಆನ್ ಆನ್ಲೈನ್ ಪರ್ಚೇಸ್ ಮಾಡಿದರೆ ತುಂಬ ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ. ಯಾಕಂದರೆ ನಾವು ನೋಡಿದ್ದೇವೆ, ತುಂಬ ಜನ ಬರ್ತಾರೆ, ಒಂದು ಇದೊಂದು ರಿಪೇರಿ ಮಾಡಿ ಕೊಡ್ತೀರಾ, ಇದೊಂದು ಅದು ಮಾಡಿ ಕೊಡ್ತೀರಾ, ನಾವು ಮಾಡಿ ಕೊಡ್ತೇವೆ.
ಅದರಿಂದ ಅನಾಹುತಗಳೇ ಜಾಸ್ತಿ. ಹಾಂ,
ಇಲ್ಲಿ ಹೇಗೆ ಅಂತೇಳಿ ಸೀನಿಯರ್ ಸಿಟಿಜನ್ ಬರ್ತಾರೆ, ನಾವು ಇಲ್ಲ ಅಂತ ಹೇಳೋದಿಲ್ಲ. ಇಲ್ಲ ನೀವು ಆನ್ಲೈನ್ ಪರ್ಚೇಸ್ ಮಾಡಿದರೆ ಆಗೋದಿಲ್ಲ, ಅದಿಲ್ಲ, ನಾವು ಏನು ಚಾರ್ಜ್ ಮಾಡುವಂಥದ್ದು ಮಾಡ್ತೇವೆ, ಸರಿ. ಆದರೆ ಹೆಚ್ಚಿನ ಕಡೆ ಅದು ಅದನ್ನು ತಗೊಳ್ಳೋದಿಲ್ಲ ಯಾರು. ನಾನು ಅದು ಕೇಳಿದ್ದೇನೆ, ಹೆಚ್ಚಿನ ಕಡೆ ಅದು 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 ಕಳಿಸ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಹೋದ್ವಿ ಅಲ್ಲಿ ಆಗೋದಿಲ್ಲ ಅಂತ ಹೇಳಿ ಆನ್ಲೈನ್ ತಗೊಂಡು ಬಂದದೆಲ್ಲ ಹೇಳಿದರು.
ಅಲ್ಲ, ನಮಗೆ ಇದು ಅತ್ಯಂತ ಅಗತ್ಯ ಮತ್ತು ಅನಿವಾರ್ಯ ಆಗಿರುವಂಥ ಪ್ರಾಡಕ್ಟ್.
ಹ್ಞೂ
ಆದ್ರೆ ಇದನ್ನು ತುಂಬಾ ಜಾಗ್ರತೆಯಿಂದ ನಾವು ತಗೊಳ್
ಹಾಂ, ಜಾಗೃತಿ ತಗೊಳ್ಬೇಕು. ಮತ್ತು ತುಂಬ ಅಲ್ಲಿ ಈಗ ಮುಂಚಿನ ಹಾಗಲ್ಲ, ಈಗೆಲ್ಲ ಹೇಗೆ ಅಂತ ಹೇಳಿ ತುಂಬ ಫ್ರಾಡ್ಗಳು ನಡೀತೇವೆ.
ಅದು ಪ್ರಾಯದವರು ಅಂತ ಹೇಳಿದ್ರೆ ಮತ್ತೆ
ಹಾಂ ಹಾಂ, ಅದು ಗೊತ್ತಾಗೋದಿಲ್ಲ ಇವರಿಗೆ ಏನಾಗ್ತದೆ. ಅದು ತುಂಬ ನಾವು ತುಂಬ ನೋಡಿದ್ದೇವೆ. ಇಲ್ಲಿ ತರುವಾಗ ಅದು ಇದರಲ್ಲಿ ನೀವು ಹೇಗೆ ಇದು ತಗೊಳ್ತಾರೆ ಜನರು ಅಂತ ಗೊತ್ತಿಲ್ಲ, ನಾವು ಈಗ ಒಂದು ಬಿಸ್ನೆಸ್ ಮಾಡ್ತಿರುವಾಗ.
ಹ್ಮ್
ಆದರೆ ತುಂಬ ಜನರಿಗೆ ಸಮಸ್ಯೆ ಆಗಿ ಅದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿದು. ಈಗ ಮೊನ್ನೆ ಒಬ್ಬರು ಆಕ್ಸಿಜನ್ ಕಾನ್ಸಂಟ್ರೇಟರ್ ಫೋನ್ ಮಾಡಿದರು, ಅವನಲ್ಲಿ ತಗೊಂಡದ್ದು ಕಡಿಮೆ ಉಂಟು ಅಂತೇಳಿ. ಈಗ ಅದು ಅದರಲ್ಲಿ ಆಕ್ಸಿಜನ್ ಪ್ಯೂರಿಟಿ ಇಲ್ಲ. ನಾನು ಹೇಳಿದೆ ಪ್ಯೂರಿಟಿ ಅದು ಸರಿ ಮಾಡಲಿಕ್ಕೆ ಆಗೋದಿಲ್ಲ ಸರ್.
ಪ್ಯೂರಿಟಿ ಇಲ್ಲ, ಕರೆಕ್ಟ್.
ಈಗ ನೀವು ಕಳಿಸಿದ್ರು ಯಾರಾದರೂ ಕಂಪನಿಯವರು ಇಪ್ಪತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ ನಿಮಗೆ, ಅಷ್ಟೇ ಆಗ್ತದೆ, ಅದೇ ಅದಕ್ಕೊಂದು ಅಷ್ಟು ಆಗ್ತದೆ.
ಹ್ಮ್ ಅದಕ್ಕಿಂತ ಅದಕ್ಕಿಂತ ಹೊಸ್ತಾಗ್ತದೆ.
ಹಾಗೆ ಆ ವಾರಂಟಿ. ಮತ್ತು ಇಲ್ಲಿ ಟೆಕ್ನಿಷಿಯನ್ ಸಿಗುವುದಿಲ್ಲ, ದೊಡ್ಡ ಸಮಸ್ಯೆ ಅದು. ಈಗ ನೀವು ಒಂದು ಆಕ್ಸಿಜನ್ ಕಾನ್ಸಂಟ್ರೇಟರ್ ತಗೊಂಡ್ರೆ ನಿಮಗೆ ಫ್ರಿಜ್ ರಿಪೇರಿ ಮಾಡೋ ಥರ ಇಲ್ಲಿ ಟೆಕ್ನಿಷಿಯನ್ಸ್ ಇಲ್ಲ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ನೀವು ಎಲ್ಲಿ ಕಳಿಸ್ತೀರಿ? ಒಂದು ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಅಲ್ಲಿ ನೀವು ಆಕ್ಸಿಜನ್ ಕಾನ್ಸಂಟ್ರೇಟರ್ ಕಂಪನಿಗೆ ವಾಪಸ್ ಕಳಿಸ್ತೀರಿ.
ಆದ್ರೆ ಇದ್ರ ಸೆಕ್ಷನೇ ಬೇರೆ, ಇದ್ರ ಮೆಥಡ್
ವಾಪಸ್ ಕಳಿಸಿದಾಗ ನಿಮಗೆ ಅದು ಅಲ್ಲಿ ಕ್ಯೂ ಇರ್ತದೆ. ನಿಮಗೆ ಅದು ಒಂದು ರಿಪೇರಿ ಆನ್ಲೈನ್ ನಾವು ರಿಪೇರಿ ಮಾಡಿ ಕೊಡುವುದಿದ್ದರೂ ನಿಮಗೆ ಅದು ಇಲ್ಲಿ ಬರುವಾಗ ಎರಡು ತಿಂಗಳು ಮೂರು ತಿಂಗಳು ಆಗ್ತದೆ.
ಅಷ್ಟೊತ್ತಿಗೆ ಈ ಪೇಷಂಟ್ ಏನು ಮಾಡಬೇಕು?
ಅಲ್ಲಿವರೆಗೆ ನೀವು ಏನು ಮಾಡ್ತೀರಿ? ಪೇಷಂಟ್ ಏನು ಮಾಡಬೇಕು? ನೀವು ರೆಂಟಿಗೆ ಹೋಗ್ಬೇಕು, ರೆಂಟಿಗೆ ಹೋದರೆ ಅಷ್ಟೇ ಖರ್ಚಾಯಿತು,
ಅಷ್ಟು ಮೊದಲು ಹಾಕಿದ ಇನ್ವೆಸ್ಟ್ಮೆಂಟ್ ಹೋಯ್ತು.
ಇನ್ವೆಸ್ಟ್ಮೆಂಟ್ ಹೋಯಿತು. ಮತ್ತೊಂದು ಏನಂತ ಹೇಳಿದರೆ, ನಾವೇ ಈಗ ನಮ್ಮಲ್ಲಿ ಯಾವುದಾದ್ರೂ ರೆಂಟಿಗೆ ತಗೊಳ್ಳೋದಿದ್ರೆ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಅವರಿಗೆ ಏನಾದರೂ ವಾರಂಟಿ ಪೀರಿಯಡಲ್ಲಿ ಸಮಸ್ಯೆ ಆದರೆ ನಾವೊಂದು ಸ್ಪೇರ್ ಫ್ರೀ ಕೊಡ್ತೇವೆ ಅವರಿಗೆ ಬರುವವರೆಗೆ ಆಗೋ ತನಕ.
ಹೌದು, ಅದು ಆಗುವ ತನಕ, ರಿಪೇರಿ ಆಗೋ ತನಕ.
ಹೌದು ಹೌದು
ಸೊ ಇಂಥ ಸಮಸ್ಯೆಗಳು ಖಂಡಿತ ಎಲ್ರಿಗೂ ಬರುತ್ತೆ. ಇದು ಈ ಇವತ್ತಿಗಲ್ಲ, ಯಾವತ್ತಿಗೂ ಬರುತ್ತೆ.
ಹೌದು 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 ಹೌದು
ಯಾಕಂದ್ರೆ ಬೇರೆ ನಮಗೆ ಮಾಹಿತಿ ಇಲ್ಲದೆ, ಸರಿಯಾದ ಜ್ಞಾನ ಇಲ್ಲದೆ ನಾವೊಂದು ಸರ್ಜಿಕಲ್ ಐಟಮ್ಗಳನ್ನು ಪರ್ಚೇಸ್ ಮಾಡಿದರೆ ಅದನ್ನು ಬಳಕೆ ಮಾಡೋ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾವು ತೊಂದರೆಗೊಳಗಾಗ್ತೇವೆ.
ಹೌದು ಹೌದು ಖಂಡಿತ ಹೌದು
ಅದು ಖಂಡಿತ.
ಒಳಗೆ ಹೌದು, ಖಂಡಿತ ಖಂಡಿತ ಖಂಡಿತ.
ಸರ್, ಇಷ್ಟು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಮ್ಮ ವಾಹಿನಿ ಜೊತೆ ಮಾತಾಡಿ ಈ ಮೂಲಕವಾಗಿ ನಮ್ಮ ವೀಕ್ಷಕರಿಗೆ ಒಂದು ಸರ್ಜಿಕಲ್ಸ್ನಲ್ಲಿ ಏನೆಲ್ಲ ಸಿಗುತ್ತೆ ಮತ್ತು ಅದರ ಉಪಯೋಗಗಳೇನು ಇವೆಲ್ಲದೂ ಕೂಡ ನಾವು ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಇಷ್ಟೊತ್ತು ಮಾಹಿತಿಯನ್ನು ನೀಡಿದ ಗಿರಿಜಾ ಸರ್ಜಿಕಲ್ಸ್ನ ಮಾಲಕರಾಗಿರುವಂತಹ ರವೀಂದ್ರ ಶೆಟ್ಟಿ ಅವರಿಗೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು.
ಜೊತೆಗೆ ನಿಮ್ಮಲ್ಲಿ ಏನು ಡೌಟ್ ಇದ್ರು, ನಿಮಗೆ ಏನು ಅಗತ್ಯ ಇದ್ರು ನಾವು ಈಗ ನಿಮ್ಮ ಸ್ಕ್ರೀನ್ ಮೇಲೆ ನಂಬರನ್ನು ಡಿಸ್ಪ್ಲೇ ಮಾಡ್ತೀವಿ. ನೀವು ನೇರವಾಗಿ ಕಾಲ್ ಮಾಡ್ಬೋದು, ಇಲ್ಲ ಉಡುಪಿಯಲ್ಲಿರುವಂಥ ಬ್ರಾಂಚ್ ಇರ್ಬೋದು, ಮಂಗಳೂರಿನಲ್ಲಿ ಇರ್ಬೋದು, ಕುಂದಾಪುರದಲ್ಲಿ ಇರ್ಬೋದು, ನೀವು ಅಲ್ಲೇ ಹೋಗಿ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಬೋದು. ಜೊತೆಗೆ ಯಾರಿಗೇ ಆಗಲಿ ಮನೆಯವರು ಅನಾರೋಗ್ಯ ಪೀಡಿತರಾಗಿದ್ದಾರೆ ಅಥವಾ ಯಾರಿಗಾದ್ರೂ ನಮಗಾದರೂ ಏನಾದರೂ ಅಗತ್ಯ ಬಿದ್ದಲ್ಲಿ ವೀಲ್ ಚೇರ್ಗಳಿರ್, ಕಾಟ್ ಇರ್ಬೋದು, ಇನ್ನೊಂದಷ್ಟು ವಿಚಾರಗಳಿರ್ಬೋದು, ಖಂಡಿತವಾಗ್ಲೂ ನಿಮಗೆ ಎಲ್ರಿಗೂ ಅನುಕೂಲವಾಗುವಂಥ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ದಯವಿಟ್ಟು ಮಾಹಿತಿಯನ್ನ ನೋಡಿ, ಜೊತೆಗೆ ಈ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಿದ್ದೇವೆ. ನಮಸ್ಕಾರ.